ನಿಮ್ಗೋಸ್ಕರ ಆ ಇಡೀ ಕರ್ನಾಟಕ ಜನ ಕಾಯ್ತಾ ಇದಾರೆ.
ಹಾ,
ನೀವ್ ಎಲ್ಲಿದ್ರು ಬಂದು ಅಟ್ಯಾಕ್ ಮಾಡ್ತಂತ ಕೆಪಾಸಿಟಿ ಇದೆ, ಬಟ್ ನೀವು ನನ್ಗೆ ಫೋನಲ್ಲಿ ಸಿಗ್ತಿರಲ್ಲ ಅನ್ನೋದೇ ದೊಡ್ಡ ಸಂತೋಷ.
ಬರೀ ನಾಲ್ಕು ದಿನದಲ್ಲೇ ಸೇ ರಾಯರಿಗೆ ಸೇವೆಯನ್ನು ಮಾಡಿ ನಾಲ್ಕು ಕೋಟಿ ದುಡ್ಡು ಹೇಗೆ ಬಂತು?
ಹಾ
ಮತ್ತೆ ನೀವು ಸ್ವಲ್ಪ ಸಮಯದ ನಂತರ ಮತ್ತೆ ಈ ಒಂದು ಮೂರು ಜನಕ್ಕೆ ಊಟ ಕೊಡ್ಸಿದ್ರಿ.
ಹೌದು
ಇವಾಗ ನಾನು ಇನ್ನೂ ಕೇದಾರ್ನಾಥ ಮುಟ್ಟಿಲ್ಲ, ಇದು ನಡೆದಿರೋದು ಘಟನೆ.
ಹೌದಪ್ಪ ಹೌದು.
ಕೇದಾರ್ನಾಥ ಹೋಗುದ್ರ ಒಳಗಡೆನೆ ನಿಮ್ಗೆ ಆಗಿರೋದು ಅನುಗ್ರಹ ಆಗಿರೋದು ಇದು.
ನಾವು ಕೇದಾರ್ನಾಥ್, ನೀವು ಯಾದಗಿರಿಯಿಂದ ಕೇದಾರ್ನಾಥ್ಗೆ ಹೋಗೋದ್ರೊಳಗೆ ಇಡೀ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ.
ಇವತ್ತು ನಾಲ್ಕು
ಲೈಫ್ ಸ್ಟೈಲ್ ಚೇಂಜ್ ಆಗಿದೆ ಅಂದ್ರೆ ಅರ್ಥ ಏನಪ್ಪಾಜಿ, ನಾನೇನೋ ಪರೇಶಾನ್ ಅಲ್ಲಿ ಇದ್ದೆ, ಆ ಪರೇಶಾನ್ ದೂರ ಹಾಕೋಂತ ಬಂದಿದೆ.
ಈ ಲೈಫ್ ಚೇಂಜ್ ಆಗಿದೆ. ನಾಲ್ಕು ಹ್ಮ್ ಹೌದು,
ನೀವ್ ಇನ್ನೂ ಆಶೀರ್ವಾದ ಮಾಡಿದಾರೆ ಏನೋ ಅದನ್ನು ದೂರ ಆಗುತ್ತೆ, ಚಿಂತೆ ಮಾಡ್ಬೇಡ ಅಂತ, ಅದನ್ನು ದೂರ ಆಗುತ್ತೆ ಅಪ್ಪಾಜಿ.
ಅದು ಆಗುತ್ತೆ.
ಹೌದು
ಇವಾಗ ನಾಲ್ಕು ಕೋಟಿ ದುಡ್ಡು ಬಂದಾಯ್ತು. ಅದೇ ರೀತಿಯಾಗಿ ನಿಮ್ಗೆ ಇನ್ನೂ ಒಂದು ಪವಾಡ, ಇವಾಗ ಏನ್ ಅದೊಂದು ಬಿಲ್ ಮೂರ್ ಜನ ಊಟ ಮಾಡಿಸು ಅಂತ ಹೇಳಿದೆ, ಮೂರ್ ಜನ ಊಟ ಮಾಡಿಸಿದ್ದಕ್ಕೆ ಅದು ಒಂದು ಬಿಲ್ ಸ್ಯಾಂಕ್ಷನ್ ಆಗಿದೆ.
ಹೌದು
ಇವಾಗ ಇನ್ನೂ ಒಂದು ಪವಾಡ ಆಗುತ್ತೆ.
ಹೌದಪ್ಪಾಜಿ, ಹೌದು ನಿಜ ಅಪ್ಪಾಜಿ, ಖಂಡಿತ.
ಅದು ಪವಾಡ ಆದ್ಮೇಲೆ ನನಗೆ ಫೋನ್ ಮಾಡ್ಬೇಕು.
ಯಾವ
ಜೈ ಶ್ರೀರಾಮ್.
ಜೈ ಶ್ರೀರಾಮ ಅಪ್ಪಾಜಿ.
ಜೈ ಜೈ ಶ್ರೀರಾಮ್. ಹೇಳಿ ಸ್ವಾಮಿ.
ಅಪ್ಪಾಜಿ ಚೆನ್ನಾಗಿದ್ರಾ?
ಓ, ಅದ್ಭುತವಾಗಿದೀವಿ ನೋಡಿ. ನೀವ್ ಹೇಗಿದ್ದೀರಾ?
ಓ ಅಪ್ಪಾಜಿ, ಹಾ ಚೆನ್ನಾಗಿದ್ದೀನಿ ಅಪ್ಪಾಜಿ. ಎಲ್ಲಿದ್ದೀರಾ ಅಪ್ಪಾಜಿ ಇವಾಗ?
ನಾವು ಇವಾಗ ಹತ್ತಿರದಲ್ಲೇ ಇದೀವಿ, ಕೇದಾರ್ನಾಥ್ ಹತ್ರ ಇದೀವಿ. ಇನ್ನೊಂದು ನೂರ ಎಪ್ಪತ್ತು ಕಿಲೋಮೀಟರ್ ಇರ್ಬೋದು ಅನ್ಸುತ್ತೆ.
ಅಂದ್ರೆ ಇನ್ನೊಂದು ವಾರದಲ್ಲಿ ಮುಟ್ತೀರಾ ಅಪ್ಪಾಜಿ?
ಹಾ, ಇಲ್ಲ, ಇನ್ನೂ ವಾರ ಅಲ್ಲ, ಮೂರ್ ನಾಲ್ಕು ದಿನದಲ್ಲಿ ಆಗ್ಬೋದು. ಮೂರ್ ದಿನ ನಾಲ್ಕು ದಿನದಲ್ಲಿ.
ಹೌದಪ್ಪಾಜಿ, ಮೊನ್ನೆ ಏನೋ ಸಮೀಪ ಇದ್ದೀನಿ ಅಂತಂದ್ರೆ ಅಪ್ಪಾಜಿ, ಯಾಕೋ ಸ್ವಲ್ಪ ಡಿಲೇ ಆಯ್ತು ಅಪ್ಪಾಜಿ.
ಹೌದೌದು ಹೌದೌದು. ಇಲ್ಲ, ಬೆಟ್ಟ ಅಲ್ಲ ಸ್ವಾಮಿ, ಇದು ಹತ್ತು ಬೇಕಲ್ಲ ಬೆಟ್ಟ, ಹಂಗಾಗಿ.
ಹೌದಪ್ಪಾಜಿ, ನಿಜ ಅಪ್ಪಾಜಿ, ನಿಜ.
ಹ್ಮ್ ಹೇಳಿ ಸ್ವಾಮಿ.
ಹ್ಞೂ ಅಪ್ಪಾಜಿ, ಮೊನ್ನೆ ಆಶೀರ್ವಾದ ಆಯ್ತಪ್ಪಾಜಿ, ನೀವು ಪ್ರಸಾದಕ್ಕ ನಾವ್ ನಿಮ್ ಹೆಸರ ಮ್ಯಾಗ ಊಟ ಮಾಡ್ತೀನಿ ಅಂದ್ರಿ.
ಆ
ಮೊನ್ನೆ ಊಟ ನಾನ್ ನಿಮ್ ಹೆಸರ ಮೇಲೆ ಊಟ ಮಾಡ್ತೀನಿ ಅಂತ ಅಂತಂದ್ರಲ್ಲ ಅಪ್ಪಾಜಿ ಫೋನ್ ಹಚ್ಚಿದಾಗ.
ಹೌದು.
ಹ್ಮ್, ಅದಕ್ಕೋಸ್ಕರ ಆಯ್ತಪ್ಪಾಜಿ ನಿಮ್ ಫೋನ್ ಪೇ ಮಾಡ್ತೀನಿ ಅಂತಂದೆ.
ಹಾ,
ಹ್ಮ್, ನಮ್ಮ ಹೆಸರ ಮ್ಯಾಗ ಊಟ ಮಾಡಿ ಅಪ್ಪಾಜಿ, ಬಾಳ ಸಂತೋಷ ಆಯ್ತು ಅಂತಂದೆ.
ಅವು ಅವತ್ತು ಫೋನ್ ಮಾಡಿ ನಾನು ನಿಮ್ಮ ಹತ್ರ ಏನ್ ಕೇಳಿದೆ, ಊಟ ಮಾಡ್ಬೇಕು ಅನಿಸ್ತಾ ಇದೆ ನಿಮ್ಮ ಹೆಸರಲ್ಲಿ.
ಹಾ, ನೀವ್ ಹಚ್ಚಿದೀರ ಇವತ್ ಫೋನು, ಚೆನ್ನಾಗಾಯ್ತು, ನಿಮ್ ಹೆಸರ ಮೇಲೆ ಇವತ್ತು ಊಟ ಮಾಡ್ಲಾ ಅಂತಂದ್ರಿ ಅಪ್ಪಾಜಿ ನೀವು.
ನಾನೇ ಫೋನ್ ಮಾಡಿ ನಿಮ್ಮ ಹೆಸರಲ್ಲಿ ಊಟ ಮಾಡ್ಬೇಕು ಅನಿಸ್ತಾ ಇದೆ, ನಾನು ಏನ್ ಮಾಡ್ಲಿ ಅಂತ ಕೇಳಿದೆ.
ಹ್ಞೂ ಅಪ್ಪಾಜಿ, ನಾನು ಎರಡ್ ಮಿಸ್ ಕಾಲ್ ಆಗಿದ್ವಿ, ನೀವು ಫೋನ್ ಮಾಡಿದ್ರಲ್ಲ.
ನೀವೇನ್ ಹೇಳಿದ್ರಿ? ಹಾ,
ಹಾ, ಏನೇ ಹೇಗಿದ್ದೀರಾ ಏನಂತೆಲ್ಲ ನಾವ್ ವಿಚಾರ ಮಾಡ್ಕೊಂಡಿದೀರಾ, ಅದಕ್ಕೋಸ್ಕರ ನೀವು ಇವತ್ತು ಬಾರಿ ಚೆನ್ನಾಗಿ ಸಿಕ್ಕಿದೀರಾ, ನಿಮ್ ಹೆಸರ ಮೇಲೆ ನಾ ಇವತ್ತು ಊಟ ಮಾಡ್ತೀನಿ ಅಂತಂದ್ರಿ ಅಪ್ಪಾಜಿ ನೀವು.
ಹೌದು.
ಅದಕ್ಕೋಸ್ಕರ ನನಗ್ ಸಂತೋಷ ಆಯ್ತಪ್ಪಾಜಿ, ಅರೇ ನನ್ನಿಂದ ಇವತ್ತು ಊಟ ಹೋಗುತ್ತಲ್ಲಪ್ಪ ಅಂತ.
ಹ್ಮ್ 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 ಹ್ಮ್
ಹ್ಮ್ ಆಯ್ತಪ್ಪಾಜಿ, ನೀವ್ ಎಲ್ಲಾದ್ರೂ ಹೋಟೆಲ್ ಅಲ್ಲಿ ಊಟ ಮಾಡಿ, ಅದೆಷ್ಟೇ ಬಿಲ್ ಆದ್ರೂ ನಾ ಫೋನ್ ಪೇ ಮಾಡ್ತೀನಿ ಅಂತಂದ್ರೆ ಅಪ್ಪಾಜಿ.
ಹೌದು.
ಅದಕ್ಕೋಸ್ಕರ ಅಯ್ಯೋ ಬೇಡಪ್ಪ, ಅಲ್ಲಿ ಯಾಕೆ ನಾವು ಫೋನ್ ಪೇ ಮಾಡ್ತೀಯಾ, ಯಾರಾದ್ರೂ ಮೂರ್ ಜನ ಬಡವರಿಗೆ ಹೋಗಿ ಊಟ ಮಾಡ್ಸಿವತ್ತಾ,
ಹ್ಮ್ ಯಾರಿಗೆ? ಭಿಕ್ಷುಕರಿಗೂ ಊಟ ಮಾಡಿಸು ಅಂತ ಹೇಳಿ.
ಭಿಕ್ಷುಕರಿಗೆ ಹೋಗಿ ಊಟ ಮಾಡಿಸು, ನಾನು ಹೊಟ್ಟೆ ತುಂಬುತ್ತೆ ಅಂತಂದ್ರೆ ಅಪ್ಪಾಜಿ ನೀವು.
ಹೌದು.
ಹಾ, ಅಯ್ಯೋ ಇದೇನಪ್ಪಾ ಅಂತ ಅನ್ಕೊಂಡು ಆಯ್ತಪ್ಪಾಜಿ ಅಂತಂದೆ ರೀ. ನಾನ್ ಬೆಳಿಗ್ಗೆ ಏನ್ ಮಾಡಿನಿ ಅಪ್ಪಾಜಿ, ನೀವ್ ಹೇಳಿದ್ರಲ್ಲ, ನೀವ್ ಹೇಳಿದ್ಮೇಲೆ ಮರ್ತು ಬಿಟ್ಬಿಟ್ಟೆ ಅಪ್ಪಾಜಿ ನಾನು.
ಹ್ಮ್ ಅಂದ್ರೆ ಮೂರ್ ಜನಕ್ಕೆ ಊಟ ಮಾಡಿಸಿ ಅಂತ ಹೇಳದಂತ ಸಂದರ್ಭದಲ್ಲಿ ನೀವೇನ್ ಮಾಡಿದ್ರೆ ಮರ್ತ್ಕೊಂಡ್ಬಿಟ್ಟಿದ್ದೀರಾ.
ಹಾ, ಮರ್ತು ಬಿಟ್ಟೆ ಅಪ್ಪಾಜಿ.
ಹ್ಮ್ ಓಕೆ.
ಅಯ್ಯೋ ಈ ಎಷ್ಟ್ ಗಂಟೆ ಅಪ್ಪಾಜಿ ಒಂದ್ ಹನ್ನೊಂದ್ ಗಂಟೆ ಸುಮಾರಿಗೆ ಹಚ್ಚಿದ್ವಿ ಅಪ್ಪಾಜಿ ನಾ ಫೋನು.
ಹ್ಮ್.
ಹಾ ನಾನು ವೇಟ್ ಮಾಡ್ದೆ, ಹೋಗಿ ಮಲ್ಕೊಂಡ್ಬಿಟ್ಟೆ ಅಪ್ಪಾಜಿ. ಮಲ್ಕೊಂಡ್ಮೇಲೆ ನನಗೆ ಎರಡ್ ಗಂಟೆಗೆ ನೆನ್ಪ್ ಬಂತ ಅಪ್ಪಾಜಿ.
ಹ್ಮ್.
ಅಯ್ಯೋ ಗುರುಗಳು ಊಟ ಮಾಡ್ಸಂತಂದ್ರೆ ಮತ್ ಮರ್ತೋದ್ನಂದ್ರೆ ಮತ್ತೆ ನನಗೆ ಅಂಜಿಕೆ ಬಂತ ಅಪ್ಪಾಜಿ.
ಹ್ಮ್ ಹ್ಮ್ ಹ್ಮ್.
ಮರ್ತು ಒಂದ್ ವೇಳೆ ಬೆಳಗ್ಗೆ ಬೆಳಗ್ಗೆ ಆಯ್ತಂದ್ರೆ ಮುಗಿತಲ್ಲ, ಅವತ್ತಿನ ದಿನ ನಾನು ಊಟನೇ ಮಾಡಿಸ್ಲಾರ್ದಂಗ ಆಯ್ತು, ಮಾತಿಗೆ ಕೆ- ಇದು ಕೊಟ್ಟಂಗ ಆಯ್ತಲ್ಲ ಅಂತ ನನಗೆ ಅಂಜಿಕೆ ಬಂತ ಅಪ್ಪಾಜಿ.
ಹೌದು.
ಈಗೆಲ್ಲ ಫ್ರೆಶ್ ಅಪ್ ಆಗಿ ಮೊದಲು ಊಟ ಮಾಡ್ಸೋಣ ಅಂತ ಕೆಳಗಡೆ ಬಂದೆ ಅಪ್ಪಾಜಿ.
ಹ್ಮ್.
ಬರೋದ್ರಲ್ಲಿ ನಮ್ ಫ್ರೆಂಡ್ಸ್ ಸಿಕ್ಕರ ಅಪ್ಪಾಜಿ, ಅವ್ರ ಜೊತೆ ಮಾತಾಡ್ಕೊಂತ ಯಾವ್ದೋ ಕೆಲ್ಸದ ಮೇಲೆ ಬೇರೆ ಕಡೆ ಹೋಗ್ಬಿಟ್ಟೆ. ಅವಾಗ ಮತ್ತೆ ಮರ್ತ್ ಬಿಟ್ಟೆ ಅಪ್ಪಾಜಿ. ಐದ್ ಗಂಟೆಗೆ ನೆನ್ಪಂತು.
ಹ್ಮ್.
ಇದೇನ್ ಬಂತಪ್ಪ ಐದ್ ಗಂಟೆಗೆ ಮತ್ತ ಹಿಂಗ ಇಲ್ಲ ಅಂತಲ್ಲ, ಮತ್ತೆ ಐದ್ ಐತಲ್ಲ ಅಂತೇಳಿ ಅವಾಗ ಏನ್ ಮಾಡಿದೆ ಅಪ್ಪಾಜಿ, ಮತ್ತೆ ಡಿಸೈಡ್ ಮಾಡ್ಕೊಂಡು ಮತ್ತೆ ಏನಾದ್ರು ಮಾಡ್ಬೇಕಂತಂದೆ ಮತ್ತ ತಿರ್ಗಾನು ಮರ್ತ್ ಬಿಟ್ಟೆ ಅಪ್ಪಾಜಿ.
ಮತ್ತೆ ಮರ್ತ್ ಬಿಟ್ರಿ.
ಹಾ, ಅಂದ್ರೆ ಮನ್ಸಲ್ಲೇ ಇಟ್ಕೊಂಡಿದ್ದೆ, ಬಟ್ ಅದು ಮಾಡೋಣ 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 ಅನ್ಕೋತೆ ಆಯ್ತು ತಗೊಳ್ಳಿ ಸಾಯಂಕಾಲ ಆರ್ ಗಂಟೆಗೆ ಏಳು ಗಂಟೆಗೆ ಮಾಡೋಣ ಅಂತ ಹಿಂಗ ಅನ್ಸುತ್ತೆ ಅಪ್ಪಾಜಿ.
ಹ್ಮ್.
ತಿರ್ಗಾ ನಾನು ಗಾ- ನಮ್ಮ ಹತ್ರ ಇಲ್ಲಿ ಒಂದು ಮಾರ್ಕೆಟ್ ಇದೆ ಅಪ್ಪಾಜಿ, ಆ ಮಾರ್ಕೆಟ್ಗೆ ಹೋಗಿದ್ದೆ.
ಹ್ಮ್.
ತಿರ್ಗಾ ಮರ್ತು ಬಿಟ್ಟೆ ಅಪ್ಪಾಜಿ. ಒಂಬತ್ತು ಗಂಟೆಗೆ ನೆನ್ಪಂತ ಅಪ್ಪಾಜಿ.
ಮತ್ತೆ ಊಟ ಕೊಡಿಸ್ಬೇಕು ಕೊಡ್ಸು ಅಂತ ಹೇಳಿದರೆ.
ಹಾ ಓ ಇದು ವೇಳೆ ಒಂದ್ ವೇಳೆ ಇದು ಮರ್ತಿದ್ರೆ ಪೂರಾ ಬೆಳಕೆ ಆಗ್ತಿತ್ತು, ಮಲ್ಕೊಂಡ್ಬಿಡ್ತಿದ್ದೆ ನಾನು.
ಹ್ಮ್.
ಬಾಳ್ ಚೆನ್ನಾಗಿದೆ. ಎಂ ಕೆ ಏನು ವಿಚಾರ ಮಾಡಿಲ್ಲ ಅಪ್ಪಾಜಿ, ಕೈ ಕಾಲ್ ಮುಖ ತಕೊಂಡೆ ಅಪ್ಪಾಜಿ.
ಹ್ಮ್.
ಸೀದಾ ಡ್ರೆಸ್ ಹಾಕೊಂಡೆ, ಗಾಡಿ ತಗೊಂಡು ಸೀದಾ ಹೋಟೆಲ್ಗೆ ಹೋದೆ ಅಪ್ಪಾಜಿ.
ಹ್ಮ್.
ಹೋಟೆಲ್ಗೆ ಹೋಗಿ ಅಲ್ಲಿ ಮೂರ್ ಪಲಾವ್ ರೈಸ್ ನ ಪಾರ್ಸಲ್ ಮಾಡಿಸ್ಕೊಂಡೆ.
ಹ್ಮ್.
ಮೂರು ಪ- ಮೂರು ಕ್ಯಾರಿ ಬ್ಯಾಗ್ ಬೇರೆ ಬೇರೆ ಮಾಡಿ ಮೂರ್ ಕ್ಯಾರಿ ಮೇಲೆ ಪ್ಲೇಟ್ ಇಟ್ಕೇಸಿನ್ ಕೊಟ್ಬಿಡಿ ಅಂತಂದೆ ಅಪ್ಪಾಜಿ.
ಹ್ಮ್.
ಅವ್ರು ತಂದ್ ಕೊಟ್ರು. ಈಗ ತಂದ್ ಕೊಟ್ರು, ನನ್ ಭಿಕ್ಷುಕರು ಎಲ್ಲಿ ಹುಡುಕ್ಲಿ ರಾತ್ರಿ ಅಂತ ನನ್ ತಲೆಯಾಗ ಬಂತಪ್ಪಾಜಿ.
ಹ್ಮ್. ಹ್ಮ್.
ಆ ಟೈಮಲ್ಲಿ ನಾ ಏನ್ ಮಾಡಿದೆ, ನೀವು ಭಿಕ್ಷುಕರಿಗೆ ಊಟ ಹಾಕ್ಸಂದವ್ರು ನೀವೇ, ಈ ದಾರಿನೂ ನೀವೇ ತೋರಿಸ್ತೀರಿ ಅಂತೇಳಿ ಮನ್ಸಲ್ಲಿ ರಾಯಿ ನೆನ್ಸ್ಕೊಂಡು ನಿಮಗ್ ನೆನ್ಸ್ಕೊಂಡು ನಾ ಯಾವ ರೂಟಲ್ಲಿ ಹೋಗೋ ಅನ್ಸ್ತದ ಬೈಕ್ ಆ ರೂಟಿಗೆ ಹೋದ್ರಾಯ್ತು ಭಿಕ್ಷುಕರು ಸಿಗ್ತಾರ.
ಹ್ಮ್. ಹ್ಮ್.
ರೂಟ್ ಅಂದ್ರೆ ಬೈಕ್ ಅದು ತಾನೇ ಹೋಗ್ಬೇಕು ಅಲ್ಲಿಗೆ. ಅಂದ್ರೆ ಅಪ್ಪಾಜಿ ನಾ ಹೋಗಂಗ್ ಹೋಗ್ತೀನಿ ರೋಡ್ ಹತ್ರ, ನನ್ ಮನ್ಸ್ ತಾನೇ ಕ- ಆ ಭಿಕ್ಷುಕರ ಹತ್ರ ಕರ್ಸ್ಬೇಕು ಅಂತ ಅನ್ಕೊಂಡೆ ಅಪ್ಪಾಜಿ.
ಹ್ಮ್. ಹ್ಮ್.
ಅನ್ಕೊಂಡು ನನ್ ಗಾಡಿ ಚಲೋ ಸ್ಟಾರ್ಟ್ ಮಾಡಿದೆ ಅಪ್ಪಾಜಿ. ಸ್ಟಾರ್ಟ್ ಮಾಡಿ ಮೂವ್ ಮಾಡ್ಕೊಂಡೆ.
ಹ್ಮ್.
ಫಸ್ಟ್ ಲೆಫ್ಟ್ ಸೈಡ್ ತಗೋ ಅಂತ ಅಪ್ಪಾಜಿ ಮನ್ಸ್.
ಹ್ಮ್.
ಲೆಫ್ಟ್ ಸೈಡ್ ತಗೊಂಡ್ಬಿಟ್ಟೆ ಅಪ್ಪಾಜಿ. ಅಲ್ಲಿ ಹೋಗ್ತೀನಿ ಅಪ್ಪಾಜಿ, ಲೆಫ್ಟ್ ಸೈಡ್ ಗಾಡಿ ಸ್ಲೋ ಹೋಗ್ತಾ ಇದೆ.
ಹ್ಮ್.
ಅಲ್ಲಿ ಒಬ್ಬ ಭಿಕ್ಷುಕ ಅಪ್ಪಾಜಿ, ಏನೋ ಅನಾಥ ಇದ್ದಾನೆ ಅಪ್ಪಾಜಿ, ಭಿಕ್ಷುಕ ಅನ್ನಕ್ಕೇನು ಆ, ಯಾರು ಇಲ್ಲ ಅಂತ ಕಾಣಿಸ್ತ ಅಪ್ಪಾಜಿ ಅವನಿಗೆ.
ಹ್ಮ್. ಹ್ಮ್.
ಅವನು ರೋಡ್ ಮಧ್ಯೆ ಒಂದು ಕಟ್ಟೆ ಇದೆ, ಆ ಕಟ್ಟೆ ಮೇಲೆ ಕುಂತ್ಕೊಂಡು ಒಂದು ರೊಟ್ಟಿ ಅದ್ರ ಜೊತೆ ಒಂದು ಬಜಿ, ಮಿರ್ಚಿ ಬಜಿ ಅಪ್ಪಾಜಿ ಹಾ ಒಂದೇ ಒಂದ್ ಕೈದಲ್ಲಿ ಅವನು ರೊಟ್ಟಿ ಬಿಟ್ರೆ ಅವನ್ ಬಲ್ಲಿ ಬ್ಯಾಗ್ ಇಲ್ಲ, ಇನ್ನೊಂದಿಲ್ಲ ಅಪ್ಪಾಜಿ.
ಹ್ಮ್. ತಿಂತಾ ಇದ್ದಾರೆ. ಹ್ಮ್.
ಏನೋ ಒಂಥರ ಮುಗ್ಧ ಒಂಥರ ಇದು ಇದ್ದ ಅಪ್ಪಾಜಿ ಅವನು.
ಹ್ಮ್.
ನನ್ ಗಾಡಿ ಸಡನ್ಲಿ ನಿಂದ್ರಿಸಿದೆ ಅಪ್ಪಾಜಿ ಫಸ್ಟ್.
ಹ್ಮ್.
ಫಸ್ಟ್ ನಿಂದ್ರಿಸಿ ಮೊದಲು ಅವ್ನು ಫಸ್ಟ್ ಕ್ಯಾರಿ ಬ್ಯಾಗ್ ತಗೊಂಡೆ ಅಪ್ಪಾಜಿ.
ಹ್ಮ್.
ಕ್ಯಾರಿ ಬ್ಯಾಗ್ ತಗೊಂಡು ಅವನ ಹತ್ರ ಹೋಗಿ ಇದರಲ್ಲಿ ಪಲಾವ್ ಇದೆ, ಆರಾಮಾಗಿ ಊಟ ಮಾಡಪ್ಪ ಅಂತ ಕೊಟ್ಟೆ ಅಪ್ಪಾಜಿ. ಅವ್ನ್ ಇಷ್ಟು ಸಂತೋಷ ಅದ.
ಹಾ.
ಅದ್ ನನ್ಗ ಅನ್ಸಿತ್ತಪ್ಪಾಜಿ, ಅವ್ನ್ ಸಂತೋಷ ಆದ್ನೋಗ್ಬಿಟ್ನು.
ಹ್ಮ್.
ನನ್ನ ಒಳಗ್ ಇಷ್ಟು ಒಂದ್ ಇದಾಗ್ಬಿಟ್ಟಿತ್ತಪ್ಪಾಜಿ. ಅಯ್ಯೋ ಪಾಪ, ಒಂದೇ ಒಂದ್ ರೊಟ್ಟಿ ಇದೆ ಅವನ್ ಕೈಯಲ್ಲಿ, ಈ ಒಂದ್ ರೊಟ್ಟಿ ಅಂತ ಹೊಟ್ಟಿ ತುಂಬಲ್ಲ ಇವನಿಗೆ.
ಹ್ಮ್. ಹ್ಮ್.
ಅದ್ರ ಮೇಲೆ ಒಂದ್ ಒಂದೇ ಒಂದ್ ಬಜಿ ಇದೆ.
ಹ್ಮ್.
ಹ್ಮ್, ಇದ್ರನ್ನ ಅದ್ರನ್ನ ಸೇರ್ಕೊಂಡು ತಿಂತಾ ಇದ್ದಾನೆ. ಈಗ ಇದು ಒಂದ್ pulao rice full full rice ಇದೆ, ಅದು ಇಬ್ರು ಊಟ ಮಾಡ್ಬೋದಪ್ಪ, ಅಷ್ಟ್ ಇರುತ್ತೆ ಅದು.
ಹ್ಮ್. ಹ್ಮ್.
ನಾನು ಇದು ಇವನಿಗೆ ಕೊಟ್ಟನಲ್ಲಪ್ಪ, ಹೊಟ್ಟಿ ತುಂಬಿತಲ್ಲ ಇವನಿಗೆ ಅಂತ ನನ್ಗೆ ಖುಷಿ ಆಯ್ತಪ್ಪಾಜಿ.
ಹಾ.
ಹಾ.
ಅವನ್ ಪಾಪ ಒಂಥರ ಸಂತೋಷ ಪಟ್ಟ, ಒಂಥರ ಏನೋ ಒಂಥರ ಇದು ಮಾಡ್ಕೊಂಡ ಅಪ್ಪಾಜಿ ಮನ್ಸಲ್ಲಿ.
ಹ್ಮ್ ಹ್ಮ್
ಎರಡು ಕೈಯಿಂದ ನಮಸ್ಕಾರ ಮಾಡಿದ, ಅಯ್ಯೋ ಅಪ್ಪ ನೀವು ಊಟ ಮಾಡಿ ಮೊದ್ಲ ಅಂತ ಹೇಳಿ ಅಪ್ಪಾಜಿ.
ಒಳ್ಳೇದಾಗ್ಲಿ.
ಆ ಊಟನ ಅವ್ರ ಕೈಯಾಗ ಕೊಟ್ಟು ನಾನ್ ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಹೋದೆ ಅಪ್ಪಾಜಿ.
ಹ್ಮ್.
ಬಸ್ ಸ್ಟ್ಯಾಂಡ್ ಅಲ್ಲಿ ಒಬ್ಬನು ಪಾಪ ಸುಮ್ನೆ ಹೊಚ್ಕೊಂಡ್ ಮಲ್ಕೊಂಡಿದ್ದ.
ಹ್ಮ್.
ಆ ಆ ಊಟನ ತಗೊಂಡೋಗಿ ಅವ್ನ್ ಹಿಂಗ್ ಕೈ ಮೇಲೆ ಇಟ್ಟೆ ಅಪ್ಪಾಜಿ, ಸಟ್ ಅಂತ ಎದ್ದ ಅಪ್ಪಾಜಿ, ಗರಂ ಇತ್ತದು.
ಹ್ಮ್.
ಎದ್ದ, ಹೇಳ್ರಿ ಏನ್ ಏನಂತಂದ, ಏನಿಲ್ಲಪ್ಪ ಊಟ ಮಾಡುವ ಮಲ್ಕೊಂಡಿಯಲ್ಲ ಅಂತ ಕೊಟ್ಟೆ ಅಪ್ಪಾಜಿ.
ಹ್ಮ್.
ಅವನು ಅಲ್ಲೇ ಇನ್ಸ್ಟಂಟ್ ಆಗಿ ಪೂರಾ ಮನ್ಸೆಲ್ಲ ಇದು ಮಾಡ್ಕೊಂಡು, ಅಯ್ಯೋ ದೇವ್ರೇ ನನ್ಗ ಊಟ ಕಳ್ಸಿರಲ್ರಿ, ಎಕಡೆಯಿಂದ ಬಂದ್ರಿ ನೀವು ಅಂತೇಳಿ ಅವ್ನ್ ಖುಷಿಯಾಗಿ ಆಯ್ತ್ರಿ ಅಂತ ಅವನು ನಮಸ್ಕಾರ ಮಾಡಿದ ಅಪ್ಪಾಜಿ.
ಹ್ಮ್.
ಆ ಅವ್ನ್ ಪಕ್ಕದಲ್ಲಿ ಸ್ವಲ್ಪ ಮುಂದ್ಗಡೆ ಹೋದೆ, ಅಲ್ಲಿ ಒಬ್ಬನ್ ಮಲ್ಕೊಂಡಿದ್ದ ಸುಮ್ನೆ. ಅಂದ್ರೆ ಅವ್ನ್ ಕ್ಯಾರಿ ಬ್ಯಾಗ್ ನಲ್ಲಿ ಒಂದ್ ಸ್ವಲ್ಪ ಖಾರ ಇತ್ತಪ್ಪಾಜಿ.
ಹ್ಮ್.
ಆ ಖಾರ ತಿಂದು ಕು- ಕುಂತಿದ್ದೇನ ಅನ್ಸುತ್ತೆ.
ಹ್ಮ್.
ನಾನು ಹೋಗಿ ತಗೋರೋ ಅಂತ ಹಿಂಗ್ ಕೊಡೋಣನೇ ಎದ್ನೋ ಬಿದ್ನೋ ಅಂತ ಹೊಡಿ ಬಂದ ತಗೊಂಡಪ್ಪಾಜಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಏನೋ ಮನಿಗ್ ಬರತ್ತಾನ ಫೀಲಿಂಗ್ಸ್, ಇವ್ರೆಲ್ಲಾ ಭಿಕ್ಷುಕರಿಗೆ ಊಟ ಇವತ್ ಸಿಕ್ತು.
ಹ್ಮ್.
ಏನಪ್ಪಾ ರಾಯರು ಹಸದಂತವ್ರಿಗೆ ಯಾವ್ದೋ ಒಂದು ಮೂಲಕವಾಗಿ ಊಟ ಹಾಕ್ಸ್ತಾರ.
ಹ್ಮ್.
ಇವ್ರು ಗುರುಗಳು ಆದರು ಕೇದಾರ್ನಾಥ್ ಸಮೀಪ, ಯಾದಗಿರಿಯಲ್ಲಿ ಇವ್ರಿಗೆ ಊಟ, ಎಲ್ಲಿಂದ ಎಲ್ಲಿಗೆ ಲಿಂಕಪ್ಪ ದೇವ್ರೇ ಅಂತ ಅನ್ಕೊಂಡೆ ಅಪ್ಪಾಜಿ.
ಹ್ಮ್. ಹ್ಮ್. ಹ್ಮ್.
ಅನ್ಕೊಂಡು ಎಲ್ಲ ಮನ್ಸಿಗೆ ಸ್ವಲ್ಪ ಸಂತೋಷ ಆಯ್ತು.
ಹ್ಮ್.
ಆಯ್ತಪ್ಪ ಏನಾದ್ರು ಒಂದಿಷ್ಟು ಊಟ ಹಾಕ್ಸ್ನಲ್ಲ ನನಗ ನೆಮ್ಮದಿ ಸಿಕ್ಕಿತ್ತಲ್ಲ ಅಂತೇಳಿ ಮನೆಗ್ ಬಂದ್ ಮಲ್ಕೊಂಡೆ ಅಪ್ಪಾಜಿ.
ಹ್ಮ್. ಓಕೆ.
ಮನೆ ಬಂದ್ ಮಲ್ಕೊಂಡು ಬೆಳಗ್ಗೆ ಎದ್ದೆ ಅಪ್ಪಾಜಿ.
ಹ್ಮ್.
ಸುಮಾರು ಹನ್ನೆರಡು ಹನ್ನೆರಡುವರೆ ಸುಮಾರು ಬೆಂಗಳೂರಿಂದ ಒಂದ್ ಫೋನ್ ಬಂತಪ್ಪಾಜಿ, ನಂದೊಂದಷ್ಟು ಪೇಮೆಂಟ್ ಬರೋದಿತ್ತು.
ಹ್ಮ್.
ಆ, ಅದಕ್ಕೋಸ್ಕರ ಇನ್ನೊಂದ್ ಮಿಕ್ಕಿದ ಪೇಮೆಂಟ್ ಉಳಿದಿದೆ ಅಲ್ರಿ, ಬಂದ್ ಒಯ್ರಿ ಅಂತಂದ್ರೆ ಅಪ್ಪಾಜಿ.
ನೋಡಿ, ಈ ರಾತ್ರಿ ಊಟ ಕೊಟ್ಟಿದ್ದೀರಾ, ಬೆಳಗ್ಗೆ ನಿಮ್ಗೆ ಫೋನ್ ಬಂತು.
ಅಯ್ಯೋ. ನಾಂದೆ ನಾ- ಇಲ್ಲ, ಇದು ನೋಡ್ರಿ ಅಪ್ಪಾಜಿ ಹೆಂಗಿದೆ, ಅದೇನು ಭಿಕ್ಷುಕರಿಗೆ ಊಟ ಹಾಕೋ ದಿನಾನೇ ಫೋನ್ ಹಚ್ಚಿದ ದಿನಾನೇ ಅಪ್ಪಾಜಿ, ಅವತ್ತ ನಾನು ಬೆಂಗಳೂರಿಗೆ ಫೋನ್ ಮಾಡಿದ್ದೆ.
ಹ್ಮ್. ಹ್ಮ್.
ಹಾ ಅದು ಇನ್ನೊಂದಿಷ್ಟು ಪೇಮೆಂಟ್ ಯಾವ ಬರಮ್ ಸರ್ ಅಂತ ಕೇಳಿದ್ರೆ ಇನ್ನೊಂದ್ ಹತ್ತು ಹದಿನೈದು ದಿನ ಬಿಟ್ಟು ಫೋನ್ ಮಾಡಯ್ಯ ಅಂತಂದ್ರೆ ಅಪ್ಪ.
ಹ್ಮ್ ಹ್ಮ್ ಹ್ಮ್.
ಅವರು ಪಿ ಎಗಳು ಅಪ್ಪಾಜಿ. ಅಯ್ಯೋ ಇರ್ಲಿ ಬಿಡು ಹೋಗ್ಲಿ ಬಿಡಿ ಅಂತೇಳಿ ಆಯ್ತು ತಗೊಳ್ರಿ ಹದಿನೈದು ದಿನ ಬಿಟ್ಟು ಫೋನ್ ಹಚ್ತೇನೆ ನಿಮ್ಗೆ ಅಂತಂದಿದೆ ಅಪ್ಪಾಜಿ.
ಹ್ಮ್.
ಆದ್ರ ಮಾರನೇ ದಿನನೇ ಅವ್ರ ಪಿ ಇನ್ನೊಬ್ಬ ಇನ್ನೊಬ್ಬ ಪಿ ಎಲ್ಲಿಂದ ಫೋನ್ ಬಂತಪ್ಪಾಜಿ.
ಹ್ಮ್.
ನಿಮ್ದೆಲ್ಲ ರೆಡಿ ಮಾಡಿದೀವ್ರಿ, ಬಂದ್ಗೇಶನ್ ತಗೊಂಡ್ ಹೋಗಿ ಕೆಲಸ ಮುಗಿಸ್ಕೊಂಡ್ ಹೋಗ್ರಿ ಅಂತ.
ನೋಡಿ,
ಅಯ್ಯೋ ಇದೇನಪ್ಪಾ ವಿಚಿತ್ರ ಅಂತ ಅನ್ಸ್ಬಿಡ್ತಪ್ಪಾಜಿ. ಅಂದ್ರೆ ಏನೋ ಖುಷಿ ಆಯ್ತಪ್ಪಾಜಿ. ಮತ್ತೆ ನಿಮ್ ಫೋನ್ ಮಾಡಿದೆ, ನಿಮ್ ಫೋನ್ ಹತ್ಲಿಲ್ಲ, ಸ್ವಿಚ್ ಆಫ್ ಇತ್ತು.
ಹಾ ಹಾ ಹಾ.
ಹ್ಮ್, ಆಶೀರ್ವಾದ ಆಗಿದೆಯಲ್ಲ ಅಂತ ಅಂತ ನಾ ಸುಮ್ಮನೆ.
ಹಾ ಹಾ ಹಾ.
ಅದು ನಿಮ್ ಬಾಯಲ್ಲಿ ಯಾಕೆ ಅನ್ಸಿದೆ ಗೊತ್ತಿಲ್ಲ, ಮೂರ್ ಜನ ಊಟ ಹಾಕ್ಸಂತ.
ಹಾ ಹಾ.
ಆ, ನೀವ್ ಯಾವತ್ತು ಅಂದೆ ಅಂತಿಲ್ಲ, ಏನೋ ನಿಮ್ದು ಒಂದ್ ಚಮತ್ಕಾರ ಇದ್ರೆ ಮಾತ್ರ ಯಾವ್ದಾದ್ರು ಹೇಳ್ತೀರಾ ನೀವು.
ಹೌದು ಹೌದು.
ಇಲ್ಲ ಅಂದ್ರೆ ಸರಿಯಾಗಿ ಮಾತಾಡಿ ಆರಾಮಿದ್ದೀರಾ ಚೆನ್ನಾಗಿದ್ದೀರಾ ಆಯ್ತು ಓಕೆ ಚೆನ್ನಾಗಿರ್ರಿ ಅಂತ ಕಟ್ ಮಾಡಿಬಿಡ್ತೀರ ಅಪ್ಪಾಜಿ.
ಹೌದು ಹೌದು.
ಅವಾಗ ಅಷ್ಟೇ ಮನ್ಸಿಗೆ ಶಾಂತಿ ಆಗುತ್ತೆ. ಆದ್ರೆ ಬಟ್ ನೀವ್ ಏನಾದ್ರು ಒಂದ್ ಹೇಳ್ತಾರಲ್ಲ, ಏನಾದ್ರು ಊಟ ಮಾಡಿಸಿ ಅಂತ ಹೇಳ್ತೀರಾ, ಇಲ್ಲಾಂದ್ರೆ ಹೋಗಿ ರಾಯರಿಗೆ ದರ್ಶನ ತಗೋರಿ ಅಂತೀರಾ, ಇಲ್ಲ ಮಂತ್ರಾಲಯಕ್ಕೆ ಹೋಗಿ ಬರ್ರಿ ಅಂತೀರಾ, ಇಲ್ಲ ಶನಿ ಮಹಾತ್ಮ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ರಿ, ಇಲ್ಲ ಆಂಜನೇಯ ಹೋಗ್ರಿ, ಏನೋ ಅವತ್ ಹೋದಾಗ ಒಂದ್ ಏನೋ ಒಂದ್ ಇದ್ ಆಗಿರುತ್ತೆ ನೋಡಪ್ಪಾಜಿ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹೌದು. ಯಾಕೆಂದ್ರೆ ಒಂದು ವಿಚಾರದಲ್ಲಿ
ನಾವು ದಾರಿ ಕಾಯ್ತಾ ಇರ್ತೀವಿ, ಏನಾದ್ರು ಒಂದ್ ಹೇಳಪ್ಪ, ಹೇಳಿದ್ರೆ ಏನಾದ್ರು ಮುಂದಿನ ಒಂದ್ ಕರೆಕ್ಟ್ ಆಗ್ತಂತ.
ಇಲ್ಲ, ಇನ್ನೊಂದು ವಿಚಾರದಲ್ಲಿ ಆ ನಾನು ಯಾಕೆ ಮೂರ್ ಜನಕ್ಕೆ ಊಟ ಮಾಡಿಸು ಅಂತಂದ್ರೆ ಯಾವತ್ತು ನಿಮ್ಗೆ ಹೇಳಿಲ್ಲ ನಾನು, ಹೋಗಿ ಹಿಂಗತ್ತೆ ಭಿಕ್ಷುಕರಿಗೆ ಹೋಗಿ ಊಟ ಕೊಟ್ಟು ಬನ್ನಿ ಅಂತ ಹೇಳಿಲ್ಲ ನಾನು.
ಹೌದು. ಯಾವತ್ತೂ ಹೇಳಿಲ್ಲ ಅಪ್ಪಾಜಿ, ಯಾವ್ದಪ್ಪಾಜಿ?
ಆದ್ರೆ ಯಾಕೆ ನಿಮ್ಗೆ ಅವತ್ತು ಹೇಳಿದ್ನಂದ್ರೆ, ಆ ನೀವು ಕಣ್ಣು ಮುಂದ್ಗಡೆ ನನಗೆ ಕಂಡಿದ್ರಿ. ನಾನು ಬೆಳಗ್ಗೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನನಗೆ ಹಸುವು ಆಗ್ತಾ ಇದೆ, ಹೊಟ್ಟೆ ಹಸುವು ಆಗ್ತಾ ಇದೆ, ನನಗೆ ಹಸುವು ಆಗ್ತಾ ಇದೆ, ನಾನು ನಿಮ್ಮ ಕಡೆಯಿಂದ ಊಟ ಮಾಡ್ಬೇಕು.
ಹಾ. ಅಯ್ಯೋ ಹಾ ಅಪ್ಪಾಜಿ.
ನನಗೆ ನನ್ನ ಹತ್ರ ದುಡ್ಡಿದೆ, ಓಕೆ, ಆದ್ರೆ ಎಲ್ಲ ಇದೆ, ಆದ್ರೆ ನನಗೆ ಇಲ್ಲೆಲ್ಲ ಸಿಗ್ತದ್ದು ಬರೀ ನಾನ್ ವೆಜ್, ಅಂಡ ಮೊಟ್ಟೆ ಆ ತರದಲ್ಲಿ. ಆದ್ರೆ ನನಗೆ ವೆಜ್ ಊಟ ಬೇಕು.
ಹೌದಪ್ಪಾಜಿ.
ಏನ್ ಮಾಡ್ಬೇಕು, ನನಗೆ ಊಟ ಸಿಗ್ತಾ ಇಲ್ಲಲ್ಲ ಅಂತಂದು ನಾನು ಅಂದುಕೊಂಡಂತ ಸಂದರ್ಭದಲ್ಲಿ ನನ್ನ ಕಣ್ಣು ಮುಚ್ಚಿದ್ರೆ ನೀವೇ ಬಂದ್ಬಿಟ್ರಿ ಕೃಷ್ಣ.
ಅಯ್ಯಪ್ಪ.
ನೀವು ಬಂದಾಗ ನಿಮ್ ಕಡೆಯಿಂದ ಊಟ ಇಸ್ಕೊ ಅಂತ ಒಂದು ಸೂಚನೆ ಕೊಟ್ರು. ನಿಮ್ ಕಡೆಯಿಂದ ಇಸ್ಕೊ ಅಂತಂದ್ರೆ ನಾನ್ ನಿಮ್ಗೆ ಕೇಳಿದೆ, ಆಯ್ತು ನೀವ್ ಯಾವ ಹೋಟೆಲ್ಗಾದ್ರೂ ಹೋಗಿ ನಾನ್ ನಿಮ್ಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿದ್ರಿ.
ಹೌದಪ್ಪಾಜಿ.
ನಾನು ಯಾಕೆ ಅಂದ್ರೆ ದುಡ್ಡು ನಾನು ಒಂದು ಮಾತು ನೀವು ಹೇಳಿದ್ರೆ ಹಾಕಿ ಅಂದ್ರೆ ನೀವು ಹಾಕಿ ಬಿಡ್ತಾ ಇದ್ರಿ.
ಹೌದಪ್ಪಾಜಿ.
ಆದ್ರೆ ಅಲ್ಲಿ ಭಿಕ್ಷುಕರು ಊಟ ಮಾಡೋದ್ರಿಂದ ಇಲ್ಲಿ ನನಗೆ ಹೊಟ್ಟೆ ತುಂಬ.
ನಿಜ ಅಪ್ಪಾಜಿ, ಅದೇ ಅಂದ್ರಲ್ಲ.
ಮೂರು ಜನ ಮೂರು ನಾಮ ಅನ್ನೋದು ಶ್ರೇಷ್ಠವಾದಂತ ನಾಮದಲ್ಲಿ ನಾವಿದೀವಿ. ಒಂದನೇ ಒಂದನೇ ನಾಮ ಬಂದ್ಬಿಟ್ಟು ದೇವರು, ಆ ಒಂದನೇ ನಾಮ ಬಂದ್ಬಿಟ್ಟು ತಂದೆ ತಾಯಿಂದಿರು, ಎರಡನೇ ನಾಮ ಬಂದ್ಬಿಟ್ಟು ಗುರುಗಳು, ಮೂರನೇ ನಾಮ ಬಂದ್ಬಿಟ್ಟು ದೇವರು.
ಹೌದು.
ಈ ಸ್ವರೂಪದಲ್ಲಿ ನಾವಿರ್ತೀವಿ. ಮೂರು ಜನಕ್ಕೆ ನೀವು ಊಟ ಮಾಡಿಸ್ಬೇಕು ಅಂತ ಬಂತು. ಒಂಬತ್ ಜನಕ್ಕೆ ಬರುತ್ತೆ, ಐದ್ ಜನಕ್ಕೆ ಬರುತ್ತೆ, ಆದ್ರೆ ಬಟ್ ಮೂರೇ ಜನಕ್ಕೆ ಮೂರ್ ಜನ ಕುತ್ಕೊಂಡಿದಾರಲ್ಲಿ. ಯಾಕಂದ್ರೆ ರಾಯರ ರಾಯರನ್ನ ರಾಯರ್ದು ಈ ಜ್ಯೋತಿಷ್ರು ಮೂರ್ ಜನ ಕರೆದುಕೊಂಡು ಬಂದಿದ್ದಾರೆ. ಯಾವ್ದಕ್ಕೆ ಕರೆದುಕೊಂಡು ಬಂದಿದ್ದಾರೆ? ರಾಯರ ಆಯುಷ್ ಎಷ್ಟಿದೆ ಇದರಲ್ಲಿ ಬರೆದು ಕೊಡಿ ಅಂತ ಆ ಜ್ಯೋತಿಷರನ್ನ ಕರೆದುಕೊಂಡು ಬಂದಿದ್ರು. ಆ ಶ್ರೇಷ್ಠವಾದಂತ ನಾಮದಲ್ಲಿ ನೀವಿದ್ದೀರಾ. ನಾ ಅಷ್ಟೇ ಮೂರ್ ಜನ ಸಿಕ್ಕಿದ್ದಾರೆ. ಆದ್ರೆ ಒಬ್ರು ನೂರು ವರ್ಷ ಅಂತ ಬರ್ದ್ರು, ಒಬ್ರು ನಾನೂರು ವರ್ಷ ಅಂತ ಬರ್ದ್ರು, ಒಬ್ರು ಏಳ್ನೂರು ವರ್ಷ ಅಂತ ಬರ್ದ್ರು. ಆದ್ರೆ ರಾಯರ ಆಯುಷನ್ನು ಯಾರಿಗೂ ಆ ಜ್ಯೋತಿಷರ್ನು ಕಂಡುಹಿಡಿಯಕ್ಕಾಗ್ಲಿಲ್ಲ. ಆದ್ರೆ ಜ್ಯೋತಿಷರು ಯಾವ ರೀತಿಯಾಗಿ ಬರ್ತಿದ್ರು ಅಂದ್ರೆ ಅದ್ರ ಬಗ್ಗೆ ಎಲ್ಲಾ ವಿವರಣೆ ಫುಲ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಹಾಕಿದ್ದೀನಿ, ನೋಡ್ಬೋದು.
ಹೌದಪ್ಪಾಜಿ. ಹೌದಪ್ಪಾಜಿ, ನಿಜ ಅಪ್ಪಾಜಿ.
ಹ್ಮ್
ಅದು ನೋಡಪ್ಪಾಜಿ, ನೀವು ಹೇಳಿದ ಮೇಲೆ ನಾವೇನ್ ಭಿಕ್ಷುಕರಿಗೆ ಊಟ ಒಯ್ದು ಕೊಟ್ನಲ್ಲಪ್ಪಾಜಿ, ಎಷ್ಟೋ ಜನ ಎಲ್ಲಾ ಇದ್ದು ಭಿಕ್ಷುಕರಾಗಿರ್ತಾರಪ್ಪಾಜಿ ಕೆಲವು ಜನ.
ಹ್ಮ್ ಹೌದು.
ಅಂದ್ರೆ ಎಲ್ಲಾ ಚೆನ್ನಾಗಿರ್ತಾರ ಅವ್ರು, ಏನೋ ಡ್ರಿಂಕ್ಸ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ಕೊಂಡು ಎಲ್ಲ ರೋಡಲ್ಲಿ ಬಿದ್ದಿರ್ತಾರೆ.
ಹ್ಮ್
ಅಂತವ್ರಿಗೆಲ್ಲ ಕೊಟ್ರೆ ವೇಸ್ಟ್ ಅಲ್ಲ ಅಂತ ಅನ್ಸುತ್ತಪ್ಪಾಜಿ ನನ್ಗೆ.
ಹ್ಮ್ ಹ್ಮ್
ನಾನ್ ಒಯ್ದು ಕೊಟ್ಟಂತ ವ್ಯಕ್ತಿ ಪೂರ ಏನು ಇಲ್ಲ ಅಪ್ಪಾಜಿ ಅವರು.
ಹ್ಮ್ ಹ್ಮ್ ಹ್ಮ್
ಒಬ್ಬನೋ ರೊಟ್ಟೆಯಲ್ಲಿ ಊಟ ಮಾಡ್ತಾ ಇದ್ದ, ಒಂದೇ ರೊಟ್ಟಿ ತಿಂತ ಇದ್ದ.
ಹ್ಮ್ ಹ್ಮ್
ಆ, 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 ಭಿಕ್ಷುಕರಲ್ಲಿ ಹೋದ್ ನಂತರ ಏನಾದ್ರು ಕೊಟ್ರೆ ಆ ಭಿಕ್ಷುಕನ್ ಮ್ಯಾಗ ಗೊತ್ತಾಗ್ಬಿಡ್ತಪ್ಪ ಜೀವ, ಇದು ನಿಜವಾದ ಭಿಕ್ಷುಕನ ಇಲ್ಲ ನಾಟಕ ಮಾಡ್ತಾನ ಅಂತ. ಬಟ್ ನಾ ಕೊಟ್ಟಂತ ವ್ಯಕ್ತಿ ಯಾರು ಹಂಗಿರ್ಲಿಲ್ಲ ಅಪ್ಪಾಜಿ.
ಜೀರೋ.
ಎಲ್ಲ ಹಸ್ದು ಎಷ್ಟೋ ನೊಂದು ಕುಂತಿದ್ರಪ್ಪಾಜಿ. ಒಂದೇ ಒಂದ್ ರೊಟ್ಟಿ ಅಂದ್ರೆ ಹೊಟ್ಟೆ ತುಂಬಲ್ಲ ಅಪ್ಪಾಜಿ.
ಹೌದು ಸ್ವಾಮಿ.
ಇನ್ನೊಬ್ಬನ್ ಪಾಪ ತೆಳ್ಳಗಿದಾನ ಅಪ್ಪಾಜಿ, ಹೊಚ್ಕೊಂಡ್ ಮಕ್ಕೊಂಡಿದ್ದಾನೆ, ಏನ್ ಮಾಡಿದಾನೋ, ಇವನು ಉಂಡಿದ್ದಾನೋ ಇಲ್ವೋ ರೋಡ್ ಮೇಲೆ.
ಹ್ಮ್
ಅವನಿಗೆ ಒಯ್ದು ಊಟ ಕೊಟ್ಟೆ, ಅವಾಗ ಇಷ್ಟು ಖುಷಿ ಆದ ಅಪ್ಪಾಜಿ ಬೇಡ.
ಹಾ ಆ ಖುಷಿಯಲ್ಲಿ ನಿಮ್ಗೆ ಆ ಖುಷಿಯಲ್ಲಿ ಇವತ್ತೇನ್ ನೀವು ಊಟ ಮಾಡ್ಸಿದಿರಲ್ಲ, ಅಲ್ಲೇ ನೀವ್ ಗೆದ್ಬಿಟ್ರಿ.
ಅವರೆಲ್ಲ-
ಅಲ್ಲೇ ನಿಮ್ದು ಏನೊಂದು ಬಿಲ್ ಆಗ್ಬೇಕಾಗಿತ್ತು ಅಂತ ಹೇಳಿದ್ರಲ್ಲ, ಇನ್ನು ಒಂದು ವಾರ ಇದೆಯಲ್ಲ ನಿಮ್ದು, ಆ ಒಂದು ವಾರ ಮುಗಿಸಿ ಮುಗಿಸಿದ ಮೇಲೆ ನನಗೆ ಇನ್ನೂ ಒಂದು ಅದ್ಭುತವಾದಂತ ಪವಾಡ ನಿಮ್ಮಲ್ಲಿ ನಡೆಯುತ್ತೆ. ಆ ನನಗೆ ಫೋನ್ ಮಾಡಿ ಆ ಸಂದರ್ಭದಲ್ಲಿ.
ಆಯ್ತಪ್ಪಾಜಿ, ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದದಿಂದ ಅಪ್ಪಾಜಿ ಅಲ್ಲಿಂದ ಇಲ್ಲಿವರೆಗೂ ಯಾವ್ದು ಸಂಕಷ್ಟ ಬಂದಿಲ್ಲ ಅಪ್ಪಾಜಿ. ಎಲ್ಲಾ payment- ನಾವು ನೀವ್ ಹಾಕಿದೊಂದ್ ಕೊರಳಲ್ಲಿ ಹಾರ ಹಿಡ್ಕೊಂಡು ಇಲ್ಲಿವರೆಗೂ ನಾವ್ ಎಷ್ಟು ನೀಟ್ ಅಂದ್ರೆ ನಾವ್ ಮೊದ್ಲೇ ನೀಟ್ ಇದೀವಿ ಅಪ್ಪಾಜಿ, ಆದ್ರೆ ಬಟ್
ಬರಲ್ಲ, ಹೋಗಿ ಮುಂದೆ ಬರಲ್ಲ. ಹ್ಮ್. ಅದನ್ನೇ ನೋಡಿ. ಇನ್ನೊಂದು ವಿಚಾರದಲ್ಲಿ ಮಾಲೆ ಅನ್ನೋದೈತಲ್ಲ, ಅದು ತುಳಸಿ ಮಾಲೆ ಯಾರಿಗೂ ಹಂಗತ್ತೆ ಕಂಡ ಕಂಡವ್ರಿಗೆ ಹಾಕಕ್ಕಾಗಲ್ಲ. ಇವತ್ತು ನಿಮ್ಗೆ ಆ ಮಾಲೆಯನ್ನು ಕೊಟ್ಟೆ, ನಿಮ್ಗೆ ನಾಲ್ಕು ಕೋಟಿ ದುಡ್ಡು ಬಂತು ಅಲ್ವಾ?
ಹೌದಪ್ಪ ಹೌದು ನಿಜ ಅಪ್ಪಾಜಿ.
ಆ ಮಾಲೆಯಿಂದ ಅಷ್ಟು ಪವರ್ ಇದೆ ಅದು. ಮಾಲೆಯಿಂದ ಕೊಟ್ಟೆ ಎಷ್ಟೋ ಜನಗಳು ಇವತ್ತು ಮೊನ್ನೆ ಒಬ್ರದ್ದು ಹಾಕಿದೀನಿ, ಬೊಮ್ಮನಳ್ಳಿ ಇರ್ತಕ್ಕಂಥವ್ರದ್ದು. ಆಮೇಲೆ ಇನ್ನೊಬ್ರು ರಾಮು ಅಂತ ಇದ್ದಾರೆ, ಅವ್ರಿಗೊಂದು ಹಾಕಿದೀನಿ. ಇನ್ನೊಬ್ರು ಹರೀಶ್ ಅಂತ ಇದ್ದಾರೆ, ಅವ್ರಿಗೂ ಹಾಕಿದೀನಿ.
ಹೌದು
ಎಷ್ಟು ಅದ್ಭುತವಾಗಿದೆ, ಅದನ್ನ ಸ- ಪಾಲಿಸ್ಬೇಕು.
ಹೌದು.
ಯಾಕಂದ್ರೆ
ಬಟ್ ಆದ್ರೆ ನಮ್ ಟೀ ನಮ್ ಟೀಮ್ ಅಲ್ಲಿ ಏನ್ ನಾನ್ ಎಷ್ಟ್ ಜನ ಕರ್ಕೊಂಡ್ ಬಂದ್ನಲ್ಲ ಅಪ್ಪಾಜಿ, ಎಲ್ಲರಿಗೂ ಒಂದೊಂದ್ ರೀತಿ ನಿಮ್ಮ ಹತ್ರ ಮಾತಾಡಿದಾರಲ್ಲ ಅಪ್ಪಾಜಿ ಮೊನ್ನೆ ಎಲ್ಲರೂ ಎಲ್ರು ಎಲ್ರು ಪಾಪ ಎಲ್ಲರೂ ಏನಂತ ಮಾತಾಡಿದ್ರು ಹೇಳಪ್ಪಾಜಿ?
ಹ್ಮ್ ಹೌದು ಹೌದು, ಎಲ್ಲರಿಗೂ ಪವಾಡ ಆಗಿದೆ ಅಲ್ವಾ? ಹೌದು.
ಒಬ್ರು ನನ್ ಗಂಡ್ ಮಗುನೇ ಆಗ್ಬೇಕು ಅಂತ ನಾನು ಬಿಡ್ಕೊಂಡಿದ್ದೆ, ಅದು ಆಯ್ತು ಅಂತ ಒಬ್ರಂದ್ರು.
ಏನು?
ಒಬ್ ಗಂಡ್ ಮಗುನೇ ಆಗ ಇತ್ತಂದ್ರೆ ನಿಮ್ ಹತ್ರ ಬರ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಒಬ್ರು ಏನ್ ಬಿಡ್ಕೊಂಡಿದ್ರು, ಅವ್ರ ಫೋನ್ ಅಲ್ಲಿ ಮಾತಾಡಿದ್ರಲ್ಲ ಅಪ್ಪಾಜಿ.
ಹೌದೌದೌದು, ಅವ್ರದ್ದು ಗಂಡು ಮಗು, ಗಂಡು ಮಗುನೇ ಆಯ್ತು.
ಅವ್ರದೊಂದು ಆಯ್ತಪ್ಪಾಜಿ.
ಹ್ಮ್.
ಮತ್ತೆ ನಮ್ಮ ಅಕ್ಕಂದೊಂದು ಗೋಲ್ಡ್ ಕಳೆದಿತ್ತು, ಅದು ಸಿಗ್ಬೇಕು ಅಂದ್ರೆ ಅದು ಆ ಡೇಟಿಗೆ ಕಳೆದಿತ್ತು, ಮತ್ತೆ ಬರ ತಿರ್ಗಾ ಅದೇ ಡೇಟಿಗೆ ಮತ್ತೆ ಗೋಲ್ಡ್ ಸಿಕ್ತಪ್ಪಾಜಿ.
ಮತ್ತೆ ಅದೇ ಡೇಟಿಗೆ ಸಿಕ್ತು ಗೋಲ್ಡ್.
ಮತ್ ಯಾರ್ ಕೊಳು ಮಾಡಿದ್ರಲ್ಲಪ್ಪಾಜಿ ಅವರೇ ಹೋಗಿ ವಾಪಸ್ ತಂದು, ಇದನ್ನು ಕೇಳ್ಕೊರಿ ಅಪ್ಪಾಜಿ, ಆ ಕಳು ಏನ್ ಮಾಡಿದ್ರಲ್ಲಪ್ಪಾಜಿ ಅವರೇ ವಾಪಸ್ ತಂದು ಕೊಟ್ಟಿದ್ರು.
ಹ್ಮ್ ಹ್ಮ್ ಹೌದು.
ಇದು ಹೆಂಗಪ್ಪಾಜಿ ನೀಚ ವಿಚಿತ್ರ ಅಲ್ವಾ
ಅದಾದ್ಮೇಲೆ ಇನ್ ಹಾ, ಅದೇ ಹೇಳ್ತಾ ಇರೋದು, ನೀವು ವ್ರತ ಮಾಡ್ತಾ ಇದ್ರಲ್ಲ ಸ್ವಾಮಿ ಪೂಜೆವನ್ನು.
ಅಪ್ಪಾಜಿ? ಈಗ ಕಳ್ಳ ಅಂತೂ ವಾಪಸ್ ತಂದು ಕೊಡಲ್ಲ, ಇಲ್ಲ ಎಲ್ಲಾದ್ರೂ ಅವನಿಗೆ ಮನ್ಸಿಗೆ ಬೇಜಾರಾಗಿತ್ತಂದ್ರೆ ಅದನ್ನ ಮತ್ತೆ ಸಿಗೋ ಜಾಗದಲ್ಲೇ ಇಟ್ಟೋಗ್ತಾನೆ.
ಹೌದು. ಹ್ಮ್ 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 ಹ್ಮ್
ಹ ಅದು ಯಾವ ಮೂಲಕ ಸಿಕ್ಕಿತ್ತು ಅಂದ್ರೆ, ಅಯ್ಯೋ ಇದೇನಪ್ಪಾ ಅವನೇ ತಂದು ತಗೋರಿ ಆಗ್ಯದ, ಮತ್ ನಾ ಏನ್ ಮಾಡ್ಲಿ, ತಂದು ಒಯ್ದಿದ್ದೆ ನಾನೇ ಮಾರಕ ಅಂತೇಳಿ.
ಹ್ಮ್ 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 ಹ್ಮ್.
ಇದನ್ನು ಒಂಥರ ಮಿರಾಕಲ್ ಅನ್ಸಿತ್ತು.
ನೋಡಿ, ಕಳೆದು ಹೋಗಿರೋ ಗೋಲ್ಡ್ ಸಿಕ್ತು, ಮಕ್ಳಾಗ್ಲಾರ್ದವ್ರಿಗೆಲ್ಲ ಮತ್ತೆ ರಿಟರ್ನ್.
ಸಿಕ್ತು. ಮತ್ತೆ ಮೂರು ಮೂರು ಮೂರುವರೆ ವರ್ಷ ಆಗಿತ್ತು ಇನ್ನೊಬ್ರಿಗೆ ಮಕ್ಳಾಗ್ಲಾರ್ದೋಸ್ಕರ.
ಹ್ಮ್ ಹ್ಮ್.
ಅವ್ರು ಒಂಬತ್ತು ವಾರ ಮಾಡಂತ ಹೇಳಿದ್ರೆ ಅವ್ರು ಈಗ ಏಳನೇ ವಾರ ಅಪ್ಪಾಜಿ ಅಷ್ಟೇ.
ಏಳನೇ ವಾರ ಮತ್ತೆ ಅವ್ರಿಗೆ ಮೂರುವರೆ ವರ್ಷದಿಂದ ಮಕ್ಕಳಾಗಿದ್ದಿಲ್ಲ ಅವ್ರಿಗೆ.
ಏಳನೇ ವಾರದಲ್ಲೇ ಅವ್ರು ಆಲ್ರೆಡಿ ಎರಡ್ ತಿಂಗಳದ ಇದಾರೆ ಅಪ್ಪಾಜಿ ಅವ್ರು.
ನೋಡಿ, ಇವಾಗ ಎರಡು ತಿಂಗಳು ಅಂದ್ರೆ ಮೂರುವರೆ ವರ್ಷದಿಂದ ಅವ್ರಿಗೆ ಮಕ್ಕಳಾಗಿದ್ದಿಲ್ಲ.
ಹಾ
ಈಗ ಎರಡೂವರೆ ತಿಂಗಳಲ್ಲಿ, ಈಗ ಎರಡು ತಿ- ಎಷ್ಟು ಏಳು ಏಳು ವಾರದಲ್ಲಲ್ವಾ ಆಗಿರೋದು ಅವ್ರಿಗೆ?
ಹ್ಮ್ ಏಳು ವಾರದಲ್ಲ ಅಪ್ಪಾಜಿ.
ಅದೇ ಸ್ವಾಮಿ, ಇದ್ರಲ್ಲಿ ನಂಬುದೇನೇ ಇಲ್ಲ, ಎಲ್ಲಾ ಗುರು ರಾಘವೇಂದ್ರ ಸ್ವಾಮಿ ಅವರು.
ಬಟ್ ಅವರು ಇನ್ನೊಬ್ರು ಇನ್ನ ಯಾವ್ದು ಅವರು ಪೂಜೆ ಮಾಡ್ತಾ ಇದಾರೆ, ಒಟ್ಟ ಗಂಡು ಮಗು ಬೇಕಂತೇಳಿ ಅವ್ರು ಆಲ್ರೆಡಿ ಟೆಸ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಟ್ ಅವ್ರು ಏನೋ ಡಾಕ್ಟರ್ ಅವ್ರ ಕಡೆಯವರು ಇದ್ದಾರೆ.
ಹ್ಮ್.
ಹಾ ಅವ್ರು ಇಲ್ಲ ನಿಮ್ ಗಂಡು ಮಗನೇ ಇದೆ ಅಂತ ಹೇಳಿದ್ರು, ಪಾಪ ಅವ್ರು ಖುಷಿ ಆಗಿದ್ದಾರೆ.
ನೋಡಿ, ಅದೇ ಹೇಳ್ತಾ ಇರೋದು.
ಹ್ಮ್ ಹೌದು.
ಹಾ, ಎಲ್ಲಾ ಪವಾಡ ಒಂದು ಒಂದೊಂದು ಅದ್ಭುತವಾಗಿ ನಡ್ಸ್ಕೊಡ್ತಾ ಇದಾರೆ ರಾಯರು.
ಮೂರ್ ಜನ ಆಯ್ತಪ್ಪಾಜಿ. ಇಲ್ಲ ಬಹಳಷ್ಟು ಜನ, ನಾವ್ ಎಷ್ಟೋ ಮಂದಿ ಕರ್ಕೊಂಡ್ ಬಂದ್ರು, ಎಲ್ಲ ಮಂದಿಗೆ ಲೆಕ್ಕನೇ ಸಿಗ್ತಾ ಇಲ್ಲ.
ಹ್ಮ್. ಇಲ್ಲ ಇಲ್ಲ, ಆಗತ್ತೆ ಇರಿ, ಆಗತ್ತೆ ಇರಿ. ಆದ್ರೆ ಇನ್ನೊಂದು ವಿಚಾರದಲ್ಲಿ ನಿಮ್ಮ ಸಮಯವನ್ನು ಬಿಡುವು ಮಾಡ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ರಾಯರ ಮಠಕ್ಕೆ ಹೋಗಿ ಬನ್ನಿ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಈಗ ಅದು ಒಂಬತ್ತು ವಾರ ಒಂಬತ್ತು ವಾರ ಮುಗಿದ್ಮ್ಯಾಗ ಹೋಗೋದಿದೆ ಅಪ್ಪಾಜಿ.
ಹೌದೌದು. ಈಗ ನೋಡಿ, ಯಾದಗಿರಿಲಿ ಇರ್ತಕ್ಕಂಥವ್ರಿಗೆ ಎಷ್ಟೋ ಜನಗಳಿಗೆ ಟೀಚರ್ ನೌಕರಿ, ಆ ತಾಯಿಗೆ ಒಬ್ರು ಫೋನ್ ಮಾಡಿದ್ರು, ಆ ಕೇಳಿದ್ರೆ ಅನ್ಸುತ್ತೆ ಅದನ್ನು.
ಹಾ ಹೌದು. ಹಾ ಹೌದು, ಅದು ಜಾಬ್ ಸಿಕ್ಕಿತಲ್ಲ ಅಪ್ಪಾಜಿ ಅವ್ರಿಗೆ ಅದೇ.
ಹಾ, ಟೀಚರ್ ನೌಕರಿ ಅದು ನಿಮ್ಮೂರವರು ಸಿಕ್ಕಾಪಟ್ಟೆ ಜನಗಳು ಪವಾಡ ಆಗಿದೆ. ಅದು ನನ್ನಿಂದ ಅಲ್ಲ, ಎಲ್ಲ ರಾಯರಿಂದ ಆಗಿರೋದು.
ನಿ- ನಮ್ ಕಡೆಯಿಂದ ನೋಡಪ್ಪಾಜಿ, ಯಾದಗಿರ್, ವಾಡಿ, ಬಿಜಾಪುರ್, ಗುಲ್ಬರ್ಗಾ, ಚಿಂಚೋಳಿ, ಹೈದ್ರಾಬಾದ್.
ಹ್ಮ್ ಅನುಗ್ರಹ ಆಗಿದೆ, ಎಲ್ಲರಿಗೂ ಆಗುತ್ತೆ. ಇನ್ನು ಸ್ವಲ್ಪ ಆಗುದಿದೆ, ನಿಮ್ದು ಆಗಿದೆ. ಆ ಸ್ವಲ್ಪ ಸಮಯ ಬೇಕು.
ನಂದು ಆಗಿದೆ ಅಪ್ಪಾಜಿ, ಸ್ವಲ್ಪ ಉಳ್ಕೊಂಡಿದೆ ಅಪ್ಪಾಜಿ.
ಆ
ಅದು ಇಷ್ಟೆಲ್ಲ ಆಗಿದೆ ಅಂತ ಅದೆಲ್ಲ ಆಗಲ್ವಾ?
ಏ ಆಗುತ್ತೆ, ಅತಿ ಶೀಘ್ರದಲ್ಲಿ ಆಗುತ್ತೆ ಇವಾಗ. ಹಾ
ನನಗೇನ್ ನಂಬಿಕೆ ಬಂದಿದೆ ಅಪ್ಪಾಜಿ, ಇದು ಒನ್ ಬೈ ಒನ್ ಆಗ್ತಾ ಇದೆಯಲ್ಲ, ಇದು ಸ್ಟಾಪ್ ಆಗಿತ್ತು, ಸ್ಟಾಪ್ ಆಗಿದ್ದೆಲ್ಲ ಓಪನ್ ಆಗಿದೆ ಈಗ.
ಹ್ಮ್ ಹ್ಮ್
ಓಪನ್ ಆದ್ಮೇಲೆ ಮತ್ತೆ ಯಾರು ಸ್ಟಾಪ್ ಮಾಡಕ್ ಆಗಲ್ಲ ಅಂತ ನಾನು ಭರವಸೆನು ಧೈರ್ಯದಿಂದ ಹೇಳೋದೊಂದು ಮಾತ್ರ ಅಪ್ಪಾಜಿ.
ಹೌದು. ಹ್ಮ್ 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 ಹ್ಮ್
ನೀವು ರಾಯರೇ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ, ನೀವೇ ಯಾವಾಗ ಓಪನ್ ಮಾಡಿದಿರ ಅಂದ್ರೆ ನೀವು ಕ್ಲೋಸ್ ಮಾಡಲ್ಲ ಅಂತ.
ಅಯ್ಯೋ ಆ ಅದಾಗತ್ತೆ ಬಿಡಿ.
ಹಾ,
ಬಟ್ ರಾಯರು, ಯಾಕಂದ್ರೆ ಆ ಸ್ಥಾನ ರಾಯರ್ನ ಬಿಟ್ಟು ಬೇರೆ ಯಾರಿಗೂ ತುಂಬಕ್ಕಾಗಲ್ಲ.
ನಮ್ ಸಾಲ ಏನಾಗಿದೆ ಅಪ್ಪಾಜಿ, ಇಷ್ಟೇ ಕಟ್ಕೋತ್ ಕಟ್ಕೋತ್ ಇನ್ಸ್ಟೆಂಟ್ ಆಗಿ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾವಾಗ ನನ್ ಕೆಲ್ಸ ಆಗ್ಲಾರ್ದೆ ಪೂರ ಪರೇಶಾನ್ ಇದ್ದೆ.
ಹ್ಮ್
ಯಾವಾಗ ರಾಯರು ಎಂಟ್ರಿ ಹೊಡೆದ ಮ್ಯಾಗಿಂದ ಅಲ್ಲಿಂದ ಎಲ್ಲಾನು ತಾನೇ ಒಮ್ಮಲಿಗೆ ಅಂದ್ರೆ ಹೆಂಗಪ್ಪಾಜಿ, ಪ್ರತ್ಯಕ್ಷ ಆಗ್ಬೇಕಂದ್ರೆ ದೇವ್ರನ್ನ ಒಮ್ಮಲಿಗೆ ಹೋಗಿ ದೇವಸ್ಥಾನ ಹತ್ರ ನಿಂತ್ರೆ ಆ ರಾಯರ ಪ್ರತ್ಯಕ್ಷ ಕಾಣ್ತಾರ?
ಹ್ಮ್ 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 ಹ್ಮ್
ಈ ದುಡಿತನ ದುಡಿತಾ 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 ಹೋದಾಗ ಒಂದಿನ ನಮ್ಗೆ ದರ್ಶನ ಕೊಡ್ತಾರ.
ಹೌದು ಹೌದು.
ಅದ್ರಂಗೆ ನಮ್ದೆಲ್ಲ ಕೆಲ್ಸ ಆಗ್ತಾ ಬರ್ತಾ ಇದೆಯಲ್ಲ, ಅದು ಬಹಳ ಮುಖ್ಯ ಅಪ್ಪಾಜಿ.
ಹ್ಮ್ ಹ್ಮ್
ಜೀವನದಲ್ಲಿ ಅಪ್ ಟು ಡೇಟ್ ಒಂದನೇದಿಂದ ಹಿಡ್ಕೊಂಡು ಹಂಡ್ರೆಡ್ ತನ ಎಲ್ಲಾ ಕೆಲ್ಸ ಆಗ್ತಾ ಬರುತ್ತೆ. ಬರೇ ಇನ್ನ ನೈಂಟಿಗ್ ಬಂದಿದೆ, ಇನ್ನೂ ಒಂದು ಟೆನ್ ಉಳಿದಿದೆ ಅಷ್ಟೇ. ಆ ಟೆನ್ ಅಂತೂ ಹೆಂಗಾದ್ರೂ ಮಾಡಿ ಪಾರ್ ಮಾಡ್ತಾನೆ ಅಂತ ನನ್ ನಂಬಿಕೆ. ನಂಬ್ಲ ನಂಬ್ಲೇಬೇಕಿದು.
ಏ, ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲಿ ಲಾಟ್ರಿ ಹೊಡೆಯುತ್ತೆ. ಹಾ, ಅತಿ ಶೀಘ್ರದಲ್ಲೇ ಲಾಟ್ರಿ ಹೊಡೆಯುತ್ತೆ.
ಅಯ್ಯೋ ಆಯ್ತಪ್ಪಾಜಿ,
ನಾನು ಯಾಕೆ ಮೂರ್ ಜನಕ್ಕೆ ಊಟ ಕೊಡಿಸು ಅಂತ ಹೇಳಿದೀನಿ? ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಬಿಲ್ ಸಂಕ್ಷನ್ ಆಗೋದಿತ್ತು, ಊಟ ಕೊಡಿಸು ಅಂತ ಹೇಳಿದೆ, ಅದಕ್ಕೆ ಆಯ್ತು. ಆದ್ರೆ ಇನ್ನೊಂದು ದೊಡ್ಡ ಪವಾಡ ಆಗುತ್ತೆ ನಿಮ್ಮಲ್ಲಿ, ಚಿಂತೆ ಮಾಡ್ಬೇಡಿ, ಆಯ್ತಾ?
ಹೌದಪ್ಪಾಜಿ. ಇಲ್ಲಿ ಏನಾಗಿದೆ ಅಪ್ಪಾಜಿ, ದೇವ್ರು ಎಲ್ಲ ಕೊಟ್ಟ, ಏನೋ ಒಂದ್ ಸ್ವಲ್ಪ ಟ್ವಿಸ್ಟ್ ಇಡ್ತಾನೆ, ಏನೋ ಒಂದ್ ಸ್ವಲ್ಪ ಕಾಡಿಸ್ತಾನೆ, ಮತ್ತೆ ಅದನ್ನ ಸುದ್ದಿ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಏನಾಗ್ತಾ ಇದೆ ಜೀವನದಲ್ಲಿ ವಿಚಿತ್ರ ಒಂಥರ ಏನೋ, ಅಯ್ಯೋ ಎಷ್ಟು ಭರವಸೆ ಬಂದಿದೆ ಅಂದ್ರೆ ಎದುರುಗಡೆ ಎಂತದ್ ಬಂದ್ರು ಅಯ್ಯೋ ಇನ್ನೊಂದ್ ಐದ್ ನಿಮಿಷದಾಗ ಹೋಗ್ಬಿಡುತ್ತೆ ಅಂತ ನಂಗೆ ಆಗ್ಬಿಟ್ಟಿದೆ.
ಹ್ಮ್ <laughs>
ಹಾ, ಸಂತೋಷವಾಗಿರು, ನೆಮ್ಮದಿಯಾಗಿರು, ಏನೂ ಆಗಲ್ಲ, ನಾನಿದ್ದೀನಿ ಜೊತೆ, ನಾ ಇದ್ದೀನಿ ಅಂತ ಅನ್ನಂಗೆಲ್ಲ ಎಲ್ಲ ದೂರ ಆಗ್ತಾ ಇದೆ ಅಪ್ಪಾಜಿ.
ಹಾ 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 ಅಷ್ಟೇ. ನಂಬ್ತಿರಲ್ವ ರಾಯರ್ನ?
ಹ್ಮ್ ನಿಜ ಅಪ್ಪಾಜಿ.
ರಾಯರ್ ನಂಬ್ತಿರ್ತಾನೆ?
ಅಯ್ಯೋ ಪರಮಾತ್ಮ ಇದ್ದಾನಲ್ಲ ಅಪ್ಪಾಜಿ, ಹೆಂಗ್ ನಂಬಲ್ಲ
<laughs> ಅಲ್ಲ, ಮುಂಚೆ ಹೋಗ್ತಿರ್ಲಿಲ್ಲ, ರಾಯರ್ ಅಂದ್ರೆ ಯಾರಂತ ಗೊತ್ತಿರ್ಲಿಲ್ಲ, ಅಷ್ಟು ಇರ್ತಿರ್ಲಿಲ್ಲ.
ಅಪ್ಪಾಜಿ. ನಮ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಓನ್ಲಿ ನಮ್ ಯಾದಗಿರಿಯಿಂದ.
ಹಾ ಹಾ ಹಾ
ನಾವು ಇಷ್ಟು ಮೂವತ್ ಮೂರು ವರ್ಷದವ್ರು ಆಗಿದ್ವಿ. ನಾವು ರಾಯರ ಬಗ್ಗೆ ದೇವ್ರು ಅಂತ ಗೊತ್ತಷ್ಟೇ.
ಹ್ಮ್
ರಾಯರು ಅಂದ್ರೆ ಒಬ್ರು ದೇವ್ರು.
ಹ್ಮ್ ಹ್ಮ್ ಗುರುಗಳು.
ಅವ್ರು ಏನೋ ಎಲ್ಲಾ ಸ್ವಾಮಿಗಳ ತರ ಅವ್ರನ್ನ ಹುಟ್ಟಿದ್ರು, ಅವರೇ ಬೆಳೆದ್ರು, ಹಂಗೆ ಅವರೆಲ್ಲ ಪವಾಡ ಮಾಡ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡ್ಕೊಂಡು.
ರಾಯರು ಗುರುಗಳು, ದೇವ್ರಲ್ಲ.
ಅದೇ ಹಾ ಅದೇ ಗುರು ಗುರುಗಳು ಅಪ್ಪಾಜಿ.
ಆದ್ರೆ ದೇವ್ರನ್ನೇ ಒಲಿಸ್ಕೊಂಡಂತ ಮಹಾನ್ ಗುರುಗಳು.
ಹಾ ಮಹಾನ್ ಗುರುಗಳು
ಇವಾಗ ಗುರುಗಳು ಹೌದು, ದೇವರು ಹೌದು ಇವಾಗ.
ನಿಜ. ಹಾ ಇವಾಗ ಗುರುಗಳನ್ನ ಹೌದು, ನೀವು ದೇವ್ರನ್ನ ಹೌದು.
ಹೌದು ಹೌದು.
ನಮ್ಗೆ ಏನೇನ್ ಗೊತ್ತಾಯ್ತಂದ್ರೆ ಅವ್ರು ಇನ್ನ ಏಳ್ನೂರು ವರ್ಷ ಈ ರೀತಿ ಇದ್ದಾರೆ ಅಂತ ಗೊತ್ತಿದ್ದಿಲ್ಲ.
ಹ್ಮ್, ಏನು ಗೊತ್ತಿರ್ಲಿಲ್ಲ.
ಮತ್ತೆ ರಾಯರ ಜನ್ಮಗಳು ಯಾವ ರೀತಿಯಿಂದ ಬಂದ್ವು ಅಂತ ಗೊತ್ತಿದ್ದಿಲ್ಲ.
ಇವಾಗೆಲ್ಲ ಗೊತ್ತಾಯ್ತಾ?
ಏನು ಗೊತ್ತಿಲ್ಲ. ನಾವೊಂದು ಕೃಷ್ಣನ್ ಭಕ್ತ ಇರ್ಬೋದೇನೋ, ಬ್ರಾಹ್ಮಣ್ಸ್ ಇರ್ಬೋದೇನೋ, ಹಿಂಗ ಏನೋ ಒಂಥರ.
ಹಾ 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 ಹ್ಮ್ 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 ಹ್ಮ್
ನಾನೊಬ್ನೇ ಅಲ್ಲ ಅಪ್ಪಾಜಿ, ನನ್ ಸುತ್ತಮುತ್ತ ಇದ್ದವ್ರು ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಅದೇ ಅಂತಾರೆ, ಏ ರಾಯರು ಇವ್ರಲಿಂದ ಪರಿಚಯ ಆಗಿ ಏನೇನೆಲ್ಲ ಅವ್ರು ಯಾವ ರೀತಿ ಇದಾರೆ, ಅವ್ರು ಏನು ಅನ್ನೋದು ಇವಾಗೆ ಗೊತ್ತಾಗ್ತಾ ಇದೆ. ಅವಾಗೆಲ್ಲ ಸುಮ್ನೆ ದೇವ್ರಪ್ಪ ಅಂತೇಳಿ ನಮಸ್ಕಾರ ಮಾಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನ್ ಮಂತ್ರಾಲಯಕ್ಕೆ ಅವಾಗ ಚಿಕ್ಕವನಿರೋ ಹೋಗಿದ್ದೇನಪ್ಪಾಜಿ.
ಹ್ಮ್ ಹ್ಮ್ ಆದ್ರೆ ಒಂದು ಮಾತು ಹೇಳ್ತೀನಿ ನೋಡಿ, ಪ್ರತಿ ಒಬ್ಬರ ಮನೇಲೂ ರಾಯರ್ ಫೋಟೋ ಇರ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದ್ರೆ ಇವಾಗ ಒಂದು ನಮ್ಮ ಮನೇಲಿ ಒಂದು ವಾಹನ ಇತ್ತು ಅಂದ್ರೆ ಒಂದು ಊರಿಗೆ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಂದ್ರೆ ಹೆಂಗೆ ಕರೆದುಕೊಂಡು ಹೋಗುತ್ತೆ ವಾಹನ?
ಹೌದಪ್ಪಾಜಿ,
ಧೈರ್ಯ, ಓ ನನ್ ಗಾಡಿ ಇದೆ, ಯಾವ್ದಕ್ಕೂ ಕಾಯುವಂತ ಅವಶ್ಯಕತೆ ಇಲ್ಲ, ಹೋಗ್ಬಿಡ್ಬಹುದು ಅಂತ ಒಂದು ಧೈರ್ಯ.
ಹೌದಪ್ಪಾಜಿ, ನಿಜ ಅಪ್ಪಾಜಿ, ನಿಜ
ಮನೆಯಲ್ಲಿ ಒಂದು ಯಜಮಾನ ಅನ್ನೋದಿದ್ರೆ, ತಂದೆ ಅನ್ನೋ ಒಂದು ಸ್ಥಾನ, ತಂದೆ ಇದ್ರೆ ಓ ನಮ್ಮ ಅಪ್ಪ ಇದ್ದಾರೆ ಬಿಡು ಅನ್ನೋ ಒಂದು ಧೈರ್ಯ.
ನಿಜ ಅಪ್ಪಾಜಿ, ನಿಜ.
ಅದೇ ರೀತಿಯಾಗಿ ನನ್ನ ಕಷ್ಟಗಳಿಗೆಲ್ಲ ದೂರ ಮಾಡಿಕೊಡುವುದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅಂತಂದು ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಅವರು.
ಹೌದಪ್ಪಾಜಿ, ನಿಜ ಅಪ್ಪಾಜಿ. ನಿಮ್ಗೋಸ್ಕರ ಆ ಇಡೀ ಕರ್ನಾಟಕ ಜನ ಕಾಯ್ತಾ ಇದಾರೆ.
ಹಾ.
ನೀವ್ ಎಲ್ಲಿದ್ರು ಬಂದು ಅಟ್ಯಾಕ್ ಮಾಡ್ತಂತ ಕೆಪಾಸಿಟಿ ಇದೆ, ಬಟ್ ನೀವು ನನ್ಗೆ ಫೋನಲ್ಲಿ ಸಿಗ್ತಿರಲ್ಲ ಅನ್ನೋದೇ ದೊಡ್ಡ ಸಂತೋಷ.
ಅಯ್ಯೋ ಸ್ವಾಮಿ, ಹಾ.
ಅಂದ್ರೆ ನಾವು ಏನನ್ಸುತ್ತೆ, ನಾನು ಬಾಳ್ ಪುಣ್ಯ ಮಾಡಿನ ಅಂತ ಹಿಂಗ ಒಳಗೊಳಗೆ.
ಇರ್ಲಿ ಇರ್ಲಿ ಪಾಪ, ಯಾಕಂದ್ರೆ ಕಾಯಿಸುವಂತ ವ್ಯಕ್ತಿನೂ ನಾನಲ್ಲ. ಯಾಕಂದ್ರೆ ನಾನು ತುಂಬಾ ಚಿಕ್ಕವನಿಲ್ಲಿ ಇದರಲ್ಲಿ, ನಾನು ಯಾರಷ್ಟು ದೊಡ್ಡವನಲ್ಲ.
ನಿಜ ಅಪ್ಪಾಜಿ, ನಿಜ. ಅಯ್ಯೋ ಇಲ್ಲ ಅಪ್ಪಾಜಿ,
ಯಾಕಂದ್ರೆ ಎಷ್ಟೋ ಜನರು ದೊಡ್ಡವರಿದ್ದಾರೆ, ದೊಡ್ಡ ದೊಡ್ಡ ಗುರುಗಳಿದ್ದಾರೆ. ನಾನು ಯಾವ್ದೋ ಒಂದು ಚಿಕ್ಕ ಒಂದು ಜಾಗದಲ್ಲಿ ಇದ್ದಂತ ವ್ಯಕ್ತಿ ವ್ಯಕ್ತಿನ ಇವತ್ತು ಇಷ್ಟೊಂದು ರೂಪಿ ಇಷ್ಟೊಂದು ರೂಪವನ್ನು ಕೊಟ್ಟು ಬದಲಾಯಿಸಿದಾರೆ ಅಂದ್ರೆ ಅದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಶಕ್ತಿ ಅದು.
ನಿಜ ಅಪ್ಪಾಜಿ. ನೀವು ನೀವು ಕೇವಲವಾಗಿ ಹೋಗ್ತಾ ಇಲ್ಲ, ನೀವು ಎಷ್ಟೋ ಜನ ಕಷ್ಟಗಳನ್ನ ತಗೊಂಡ್ ಹೊಂಟಿರ.
ಹೌದು ಹೌದು.
ನೀವು ಎಷ್ಟೋ ಜನ ನೊಂದಂತ ಮನ್ಸುಗಳಿಗೆ ನಾನು ಇದೀನಿ ಅಂತ ಧೈರ್ಯ ಕೊಟ್ಟು ಹೋಗ್ತಾ ಇದೀರ.
ಹ್ಮ್ ಹ್ಮ್
ಎಷ್ಟೋ ಜನ ಸುಸೈಡ್ ಮಾಡ್ಕೋತಿದ್ರು, ಇಲ್ಲ ಏನೋ ಮನಿ ಬಿಟ್ಟು ಹೋಗ್ತಾ ಇದ್ರು, ಏನೇನೋ ಇದ್ದಿರ್ಬೋದು ಜೀವನದಲ್ಲಿ. ನಾನಂತ್ರ ನನ್ನ ಹತ್ರ ನೋಡಿದಂದ್ರೆ ಇಷ್ಟು ಜನ ಇದ್ದಾರೆ, ಬಟ್ ಇದ್ರಂತೆ ನಿಮ್ಗೆ ನೀವು ನಿಮ್ಗೆ ಭಕ್ತರು ಎಷ್ಟು ಜನ ಇದ್ದಾರೆ ನಿಮ್ಗೆ ಗೊತ್ತು.
ಹ್ಮ್
ಯಾರ್ಯಾರು ಕರೆ ಮಾಡ್ತಾರೆ, ಯಾರ್ಯಾರ ಕಷ್ಟ ನಿಮ್ಗೆ ಏನ್ ಹೇಳ್ಕೊತಾರೆ ನಿಮ್ಗೆ ಗೊತ್ತು.
ಹೌದು ಹೌದು.
ಯಾಕಂದ್ರೆ ದಿನಕ್ಕ ಇಪ್ಪತ್ನಾಲ್ಕು ತಾಸದಲ್ಲಿ ನೀವು ಫೋನ್ ಆನ್ ಇಟ್ರೆ ಹತ್ತು ಸಾವಿರ ಫೋನ್ ಬರುತ್ತೋ ಏನೋ ಐದ್ ಸಾವಿರ ಫೋನ್ ಬರುತ್ತೋ ನಿಮ್ಗೆ ಗೊತ್ತು.
ಹ್ಮ್
ಯಾಕಂದ್ರೆ ನಾವು ನೋಡಿದ್ ನೋಡಿದ್ರೆ ನಮಗೆ ಹುಚ್ಚಿಡಿತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜನಕ್ಕೆ ನೀವು ಸಾಂತ್ವನ ಹೇಳ್ತೀರಾ, ಅಷ್ಟು ಜನಕ್ಕೆ ನೀವು ಬದುಕಿಸ್ತೀರಾ, ಅಷ್ಟು ಜನಕ್ಕೆ ವ್ರತವನ್ನ ಹೇಳಿ ಅವ್ರಿಗೆ ಮತ್ತೆ ಅದನ್ನ ಕಷ್ಟದಿಂದ ದೂರ ಮಾಡ್ತೀರಾ. ಆ ಬೆಂಗಳೂರಿಂದ ಒಬ್ರು ಫೋನ್ ಮಾಡ್ತಾ ಇದಾರಪ್ಪ ಜಿ, ನಿಮ್ಗೆ ಫೋನ್ ತಗೊಳ್ ತಗೊಳ್ಳಿ ಅಂತೇಳಿ ಸಾಕಾಗ್ಬಿಟ್ಟಿದೆ ಅವ್ರಿಗೆಲ್ಲ.
ಹ್ಮ್ ಹ್ಮ್ ಮಾತಾಡೋಣ, ಅವ್ರ ಕರ್ಮ ಇದೆ, ಅವ್ರ ಕರ್ಮ ಕರ್ಮ ಕಳೆದು ಹೋಗ್ಲಿ, ಅವಾಗ ಮಾತಾಡೋಣ.
ಹೌದಲ್ಲ, ಹೌದಲ್ಲಪ್ಪಾಜಿ, ಅದೇ ನಿಜ ಅಪ್ಪಾಜಿ.
ಅವ ಅವ್ರ ಕರ್ಮ ಇದ್ರೆ ಸಿಗಂಗಿಲ್ಲ, ಏನ್ ಮಾಡಿದ್ರು ಸಿಗಲ್ಲ ಅವ್ರ ಕರ್ಮ. ಯಾಕಂದ್ರೆ ಪಾಪ ಎಷ್ಟೋ ಜನಗಳು ಕಾಯ್ತಾ ಇದಾರೆ ಇವಾಗ, ಪಾಪ ಅವ್ರಿಗೆ ಸಿಗಲ್ಲ, ಅವ್ರು ಸಿಕ್ಕರೆ ಪಾಪ ಅವ್ರನ್ನ ದೇವ್ರು ನಮ್ನು ಮೆಚ್ಚಲ್ಲ.
ನೀವ್ ನಂಬ್ತೀರಾ ಬಿಡ್ತೀರಪ್ಪಾಜಿ?
ಇಲ್ಲ, ಎಷ್ಟು ದಿನದಿಂದ ಇವ್ರು ಕಾಯ್ತಾ ಇದಾರೆ ಕಾಯ್ತಾ ಇದಾರೆ, ಬಟ್ ಇವ್ರ ಕರ್ಮ ಕಳೀತಾ ಕಳೀತಾ ಬಂದಿರುತ್ತೆ.
ಹೌದಪ್ಪ,
ಇವ್ರ ಹತ್ರ ಮಾತಾಡ್ಬೇಕಲ್ವಾ, ಅವ್ರಿಗೂ ಸಿಗುತ್ತೆ, ಅವ್ರೊಟ್ಟಿಗೂ ಮಾತಾಡ್ತೀನಿ ನಾನು.
ಹೌದಪ್ಪಾಜಿ, ನಿಜ.
ಅವ್ರು ಇವ್ರು ಅಂತಂದ ಭೇದ ಭಾವ ಇಲ್ಲ, ಎಲ್ರು ನನ್ನವರೇ.
ಬಾಳ ದಿನ ಆಯ್ತಪ್ಪಾಜಿ ನಿಮ್ ಪಾದ ಸೇವೆ ಮಾಡ್ಲಾರ.
ಅಯ್ಯಯ್ಯೋ ಬೇಡಪ್ಪ.
ಇಷ್ಟು ಖುಷಿ ಆಗ್ತಿತ್ತು ನಿಮ್ ಪಾದನ ಇದು ಮಾಡ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ, ಅದು ನೆನ್ಸ್ಕೋಬೇಕಂದ್ರೆ ಅದೆಷ್ಟೋ ಮನ್ಸಿಗೆ ನೆಮ್ಮದಿ ಸಿಕ್ತಪ್ಪಾಜಿ.
ಇರ್ಲಿ ಇರ್ಲಿ ಸ್ವಾಮಿ.
ನೀವೆಲ್ಲಾ ಸಾಕ್ಬಿಡಿ, ನಿಮ್ ಕಾಲು ಕೈ ನೋಯುತ್ತೆ ಅಂತ ನೀವ್ ಅಂತಿದ್ರೆ ನಮ್ಗ್ ನೋಯ್ತೇನೆ ಇದ್ದಿಲ್ಲಪ್ಪಾಜಿ.
ಅವತ್ತು ಆ ಮುಖ ಅಷ್ಟೊಂದು ಪಾದ ಸೇವೆ ಮಾಡಿದ್ದಕ್ಕೆ ನೀವು ಒಂದು ನಾಲ್ಕು ದಿನದಲ್ಲಿ ನೀವು ನಾಲ್ಕು ಕೋಟಿ ದುಡ್ಡು ಬಂತು ನಿಮ್ದು ಅವತ್ತು.
ಹಾ ಬಂತಪ್ಪಾಜಿ, ಅದು ಬರೀ ದೀಡ್ ಕೋಟಿ ಮಾಡ್ತೀನಿ ಅಂತ ಹೇಳಿದ್ರಪ್ಪಾಜಿ.
ಬರೀ ಒಂದೂವರೆ ಕೋಟಿ ಬರುವಂತದ್ದು ಒಂದೇ ಸಲ ನಾಲ್ಕು ಕೋಟಿ ಬಂದ್ಬಿಡುತ್ತ ಅವತ್ತು ನಿಮ್ದು. ಯಾದಗಿರಿಗೆ ನಿಮ್ದೇ ಫೇಮಸ್ ಫಸ್ಟ್ ಆಗಿರೋದು.
ಹಾ, ಯಾದಗಿರಿ ನಮ್ದೇ ಫೇಮಸ್ ಅಪ್ಪ. ಅಲ್ಲಿದ್ದ ಜನಕ್ಕೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಯ್ತಪ್ಪಾಜಿ ಆ ಅಮೌಂಟ್ ಇಂದ
ಅಲ್ವಾ?
ಹ್ಮ್, ಎಲ್ಲಷ್ಟು ಜನಕ್ಕೆ ಅದು ಅವ್ರ ನಾ ಹೇಳಿದನಪ್ಪ ಎಲ್ಲ ರಾಯರ್ ಹಿಂಗ್ ಸಿಕ್ಕಿದ್ರು, ಇವ್ರ ಪೌಡದಿಂದ ನಾಲ್ಕು ದೀಡೆ ಕೋಟಿ ಆಗ್ತಿತ್ತು, ನಾಲ್ಕು ಕೋಟಿ ಆಯ್ತು. ಇವತ್ ನಾಲ್ಕು ಕೋಟಿ ಆದಕ್ಕೋಸ್ಕರನೇ ಎಷ್ಟೋ ಒಂದು ಒಂದು ಟೀಮ್ ಇದೆ ಅಪ್ಪಾಜಿ, ಒಂದು ಇಪ್ಪತ್ತು ಜನ ಇಪ್ಪತ್ತು ಜನಕ್ಕೂ ಹಂಚ್ಕೊಂಡು ಎಷ್ಟೋ ಮಂದಿ ಅವರು ಏನಪ್ಪಾ ಇಷ್ಟೆಲ್ಲ ದುಡ್ಡು ಬಂತಲ್ಲ ನಮ್ಗೆ ಅಂತೇಳಿ.
ಅಲ್ವಾ? ನೋಡಿ, ಒಂದೇ ವಿಚಾರದಲ್ಲಿ ಇದು ಹೆಂಗೆ ಗೊತ್ತಾ ಅಲ್ಲ, ಈ ವಿಚಾರ ಹೆಂಗಂದ್ರೆ ಮೂರೇ ದಿನದಲ್ಲಿ ನೀವು ಸೇವೆ ಎಷ್ಟು ದಿನ ಮಾಡಿದ್ರಿ ಪಾದ ಸೇವೆಯನ್ನ?
ಇದಾಗಿಲ್ಲ ಅಪ್ಪಾಜಿ. ಒಂದ್ ದಿನ ಮಾಡಿದ್ದೀನಿ ಅಪ್ಪಾಜಿ.
ಒಂದ್ ದಿನ, ಎರಡು ದಿನ, ಮೂರ್ ದಿನ ನನ್ ಜೊತೆ ಸತತವಾಗಿ ನನ್ನ ಒಟ್ಟಿಗೆ
ಅಂದ್ರೆ ನಿಮ್ ಜೊತೆ ಕಂಟಿನ್ಯೂ ಆಗಿ ಬಂದಿದ್ದಲ್ಲ ಅಪ್ಪಾಜಿ.
ಮೂರು ಎರಡು ದಿನ ಪಾದ ಸೇವೆನೂ ಮಾಡಿದಿರ, ಅಲ್ಲಿ ಯಾದಗಿರಿಲೂ ಮಾಡಿದಿರಾ, ಮತ್ತೆ ರಿಟರ್ನ್ ಅಲ್ಲಿ ನೆಕ್ಸ್ಟ್ ಒಂದು ಊರಲ್ಲೂ ಮಾಡಿದಿರಾ, ಹಾ ಚಿಂಚೋಳಿ ನಡೆದುಕೊಂಡು ಬಂದಿದ್ದೀರಾ.
ಅಲ್ಲೇ
ಇಷ್ಟೆಲ್ಲಾ ಮಾಡಿ ಮೂರ್ ದಿನ ಮಾಡಿದೀರಾ. ಆದ್ರೆ ನೀವು ನನ್ನ ಪಾದವನ್ನು ಸೇವೆ ಮಾಡಿಲ್ಲ, ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ನೀವು ಸೇವೆ ಮಾಡಿದೀರಾ.
ನಿಜ.
ಆ ಮುಖಾಂತರದಲ್ಲಿ ನಿಮ್ಗೆ ಅನುಗ್ರಹ ಮಾಡಿರೋದು ನಾಲ್ಕು ಕೋಟಿ ಮೂರೇ ದಿನದಲ್ಲಿ ನಾಲ್ಕು ಕೋಟಿ ಒಡೆಯನ್ನು ಮಾಡಿಬಿಟ್ರು ನಿಮ್ಮನ್ನ.
ನಿಜ ಅಪ್ಪಾಜಿ.
ನಾಲ್ಕು ಕೋಟಿ ಎಷ್ಟು ಕಷ್ಟ ಅದು ಆಯ್ತು. ನಿಮ್ಮ ಶ್ರಮ ಶ್ರಮದಿಂದ ಒಂದು ಕಾಂಟ್ರಾಕ್ಟರ್ ಬೇಸ್, ಆ ರೋಡಿನ ಕಾಂಟ್ರಾಕ್ಟರ್ ಬೇಸ್ ಅಲ್ಲಿ ನೀವು ಮಾಡಿದ್ದೀರಾ. ಬಟ್ ಇದು ಹೊತ್ತಿಗೆ ಅದ್ರ ದುಡ್ಡು ಆಗಿರ್ಲಿಲ್ಲ, ನಿಮ್ದು ಸಂಕ್ಷನ್ ಆಗಿರ್ಲಿಲ್ಲ.
ಆದ್ರೆ ಒಂದ್ ಒಂದ್ ಕೋಟಿ ಆಗ್ತಿತ್ತಪ್ಪಾಜಿ.
ಹ್ಮ್
ಎರಡ್ ಪೀರಿಯಡ್ ನಮ್ದು ಒಂದು ದೇಡ್ ಕೋಟಿ ಅಷ್ಟೇ ಆಗಿದೆ ಅಪ್ಪಾಜಿ. ಈ ನಾಲ್ಕು ಕೋಟಿನ ಇಡೀ ಕರ್ನಾಟಕದಾಗೆ ಫೇಮಸ್ ಮಾಡ ಅದು ನೋಡಪ್ಪಾಜಿ, ದೊಡ್ಡ ಪವಾಡನೇ ಇದೆ. ನೀವು ಫ್ರೀ ಇದ್ರೆ ಇಲ್ವೋ?
ಹ್ಮ್
ಅದು ನಾವು ಬೆಂಗಳೂರಿಗೆ ಹೋದ್ಮೇ ಹೋಗ್ಬೇಕಾದ್ರೆ ನೀವು ಅದ್ರ ಹಿಂದಿನ ದಿನ ನೀವು ಫೋನ್ ಹಚ್ಚಿದ್ದೆ.
ಹ್ಮ್
ಅವತ್ತಂದ್ರಿ, ಏ ಚಿಂತೆ ಮಾಡ್ಬೇಡ ನಿಮ್ ಪೇಮೆಂಟ್ ಆಗುತ್ತೆ ಹೋಗಿ ಅಂತಂದ್ರಿ.
ಹ್ಮ್
ಇಲ್ಲ ಅಪ್ಪಾಜಿ ಎಷ್ಟಿದೆ ಅಂತ ಕೇಳಿದ್ರಿ, ನಮ್ದು ನಾಲ್ಕೂವರೆ ಕೋಟಿ ಇದೆ ಅಂತ ನಾ ಹೇಳಿದೆ ಅಪ್ಪಾಜಿ.
ಹ್ಮ್
ಎಂಟೈರ್ ಯಾದಗಿರಿ ಜನಗಳದೆಲ್ಲ ಸೇರಿ ನಾಲ್ಕೂವರೆ ಕೋಟಿ ಇದೆ ಅಂತ ಹೇಳಿದೆ ಅಪ್ಪಾಜಿ.
ಹ್ಮ್
ಅವತ್ ನೀವೇನಂದ್ರಿ, ಅಯ್ಯೋ ಅಷ್ಟೇ ಆಗುತ್ತೆ ಹೋಗ್ರಿ, ಏನೋ ಒಂಚೂರು ಹೆಚ್ಚು ಕಮ್ಮಿ, ನೀವು ಟೆನ್ಷನ್ ತಗೊಳ್ಬೇಡಿ, ತಲೆನೇ ಕೆಡ್ಸ್ಕೊಬೇಡಿ, ಅವನೇ ಮಾಡ್ತಾನೆ ಹೋಗಿ ಅಂತಂದ್ರೆ ಅಲ್ಲಿ ಹೋಗಿ ನೋಡ್ತೀನಪ್ಪಾಜಿ ಬೆಂಗಳೂರಾಗ ದೀಡ ಕೋಟಿ ಮಾಡಿದಾರೆ.
ಹ್ಮ್ ಓಹೋ, ಬೆಂಗಳೂರಾಗ ಬರೀ ಒಂದೂವರೆ ಕೋಟಿ ಮಾಡಿದ್ರೆ?
ಒಂದೂವರೆ ಕೋಟಿ ಮಾಡಿದಾರೆ. ಆದ್ರೆ ಅವತ್ ಮಿನಿಸ್ಟರ್ ಇದ್ದಿಲ್ಲ, ಮಿನಿಸ್ಟರ್ ಬಿಟ್ಟೆ ಆದ್ರೆ ಮಾತ್ರ ಆಗುತ್ತೆ ಅಪ್ಪಾಜಿ ಅದು. ಆದ್ರೆ ಮಿನಿಸ್ಟರ್ ಮನ್ಸ್ ಮಾಡ್ಬೇಕಪ್ಪಾಜಿ, ಅವನು ಮಾಡಲ್ಲ.
ಹ್ಮ್
ಅವನು ಒಂದು ತಾಸ್ ಕೆಲ್ಸಕ್ಕೋಸ್ಕರ ಬೀದರಿಂದ ಯಾದಗಿರಿ ಬಂದಿದ್ದಾನೆ, ಇದು ಬೆಂಗಳೂರಿಗೆ ಬಂದಿದ್ದಾನೆ ಅಪ್ಪಾಜಿ.
ಹ್ಮ್
ಬಂದ ನಂತರ ನಾನ್ ರಾಯರಿ ನೆನ್ಸ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದ ತಕ್ಷಣ ನಿಮಗೊಂದ್ ಫೋನ್ ಹಚ್ಚಿದೆ ಅಪ್ಪಾಜಿ ಅವತ್ತೆ.
ಹ್ಮ್
ಅಯ್ಯೋ ಚಿಂತೆ ಮಾಡ್ಬೇಡಿ ಆಗುತ್ತೆ ಅಂತ ಹೇಳಿ ನನ್ ಬಾಯಲ್ಲಿ ಬಂದಿದೆ, ಹಾಗೆ ಆಗುತ್ತೆ ಹೋಗಿ ಅಂದ್ರೆ ಇವ್ರು ಆಗುತ್ತೆ ಅಂತಾರೆ, ಇಲ್ಲಿ ನೋಡ್ರಿ ಹಾಗೆ ಇಲ್ಲ.
ಹ್ಮ್
ಏನ್ ಮಾಡ್ಬೇಕಪ್ಪ, ಯಾರಿಗೆ ಹೇಳ್ಬೇಕಪ್ಪ ಅಂತ ನನಗಪ್ಪಾಜಿ.
ಅಲ್ಲ, ಕಣ್ಣು ಮುಂದ್ಗಡೆ ನಾನು ಕಂಡಿದೆ ನಾಲ್ಕು ಕೋಟಿ ಆಗತ್ತೆ ಹೋಗಿ. ನಾನು ನಾಲ್ಕು ಕೋಟಿ
ನೀವ್ ಅಂತ ಇದೀರಾ, ಅಲ್ಲಿ ಹೋದ್ ಅಲ್ಲಿ ಹೋದ್ ನಂತರ ನೀವು ಫೋನ್ ಹಚ್ಚಿದ್ರೆ ಅಲ್ಲಿ ಆಗಿಲ್ಲ.
ಹ್ಮ್
ನೀವ್ ನೋಡಿದ್ರೆ ಆಗುತ್ತೆ ಅಂತ ನೀವ್ ಅಂತೀರಾ.
ಹ್ಮ್
ಇಲ್ಲಿ ಇಲ್ಲಿ ಅವರು ಫೈನಲ್ ಮಾಡಿದಾರೆ ದೀಡ್ ಕೋಟಿ, ಇವ್ರು ನೋಡಿದ್ರೆ ಆಗುತ್ತೆ ಅಂತಾರೆ. ಹೆಂಗ್ ಆಗುತ್ತಪ್ಪ ಇದು? ಈಗ ಒಂದ್ ಐದ್ ನಿಮಿಷನೇ ಬಾಳ ಆದ್ರೆ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಇತ್ತಪ್ಪಾಜಿ ಅಲ್ಲಿ ಅಷ್ಟೇ ನಮ್ಗೆ.
ಹ್ಮ್
ಏನ್ ಮಾಡೋಣಪ್ಪ ಅಂದ್ರೆ ಮಿನಿಸ್ಟರ್ ಬಂದಪ್ಪಾಜಿ, ಬರೋಣ ಒಳಗಡೆ ಕರೆದ ಒಳಗಡೆ ಕರೆದ ಎಷ್ಟೊಂದ್ ನಿಮ್ ಪೇಮೆಂಟ್ ಅಂದ್ರೆ ಅಪ್ಪಾಜಿ ನಾಲ್ಕೂವರೆ ಕೋಟಿ ಇದೆ ರೀ ಅಂತಂದೆ ನಾನು.
ಹ್ಮ್ ಹ್ಮ್
ಹಾ ಅಂದ್ಗಳಿಗೆ ನಿಮ್ಗೆ ಎಷ್ಟು ಬೇಕನ್ಬೇಕ್ರಿ ಅಪ್ಪಾಜಿ ಅವನು.
ಹ್ಮ್.
ಅಯ್ಯೋ ಆಕ್ಚುಲಿ ನಾನು ಎಷ್ಟು ಬೇಕಂತ ಅವ ಕೇಳಿದ ಅಪ್ಪಾಜಿ, ನಾನು ನಾಲ್ಕೂವರೆ ಅನ್ಬೇಕಾಗಿತ್ತು.
ಹ್ಮ್.
ಇವ್ರು ದೀಡ್ ಕೋಟಿ ಮಾಡಿದ್ದಾರೆ, ಬಟ್ ಬಾಳ ಆದ್ರೆ ಮೂರ್ ಕೋಟಿ ಕೊಡ್ಬೋದು.
ಹ್ಮ್.
ನಾನ್ ನಾಲ್ಕು ಕೋಟಿ ಕೇಳಿದ್ರು ಮೂರ್ ಕೋಟಿ ಆದ್ರೂ ಮಾಡ್ಬೋದಲ್ಲ ಇವ್ರು, ಒಂದ್ ನಾಲ್ಕು ಕೋಟಿ ಮಾಡ್ರಿ ಸರ್ ಅಂತಂದ್ರಿ.
ಹ್ಮ್. ಹ್ಮ್.
ಪಿ ಎಗಳಿಗೆ ಹೇಳಿದ್ರೆ ಯಾವ್ ಯಾದಗಿರಿ ನಾಲ್ಕು ಕೋಟಿ ಮಾಡಿ ಕಳ್ಸ್ಬಿಟ್ರೆ ಅಂತಂದು.
ನೋಡಿ. ಹಾ.
ಹ್ಮ್ ಆಕ್ಚುಲಿ ಅವತ್ ನಾನು ನಾಲ್ಕೂವರೆ ಅಂತ ನಾನೇ ಅಂದಿಲ್ಲ ಅಪ್ಪಾಜಿ, ಸುಳ್ಳು ಯಾಕೆ ಹೇಳ್ಬೇಕು, ನಾನು ಅದೇ ನಾಲ್ಕೇ ಅಂದೆ.
<laughs>
ಯಾಕಂದ್ರೆ ಅವ್ರು ದೀಡ್ ಮಾಡಿದಲ್ಲಿ ಇನ್ನೊಂದಿಷ್ಟು ಚೂರು ಎರಡ್ ಇಲ್ಲ ಎರಡೂವರೆ ಮಾಡ್ತಾರೋ ಮೂರ್ ಮಾಡ್ತಾರೋ, ಒಟ್ಟು ನಾಲ್ಕಂದ್ರೆ ಅದಕ್ಕಿಂತ ಕಮ್ಮಿನೇ ಮಾಡ್ತಾರ ಅಂತ ತಿಳ್ಕೊಂಡಿದ್ದೆ ಅಪ್ಪಾಜಿ.
ಹ್ಮ್.
ಅವ್ರು ನಾಲ್ಕುನು ಮಾಡ್ಬಿಡಿ ಅಂತಂದ್ಬಿಡ್ಬೇಕ.
ನೋಡಿ. ಹಾ.
ನನಗೆ ಸಂತೋಷ ಆಯ್ತಪ್ಪಾಜಿ, ಆಯ್ತಾ ಸಂತೋಷ ಖುಷಿಯಿಂದ ಹೊರಗಡೆ ಬಂದೆ.
ಹ್ಮ್.
ನನ್ ಜೊತೆ ಎಲ್ಲಾ ಜನನು
ಇವಾಗ ನಾಲ್ಕು ಕೋಟಿ ಮಾತ್ರ ಬಂದಿತ್ತು. ನಾಲ್ಕು ಕೋಟಿಲಿ ನೀವ್ ಹೇಳಿದ್ರಿ ನನಗೆ, ಆ ಎಷ್ಟೋ ಜನಗಳು ಅವತ್ತು ರೂಪಿಸ್ಕೊಂಡಿದ್ದಾರೆ ಆ ದುಡ್ಡಿಂದ.
ಅಪ್ಪಾಜಿ
ಅದೇ ರೀತಿಯಾಗಿ ಇವತ್ತು ಹಾ ಅದೇ ರೀತಿಯಾಗಿ ಇವತ್ತು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ, ನೀವು ಅಲ್ಲೆಲ್ಲಾ ದುಡ್ಡು ಬಂದಿರೋದನ್ನೆಲ್ಲ ಕೊಟ್ಟು ಮತ್ತೆ ಜೀರೋ ಆಗಿದೆ.
ಇಪ್ಪತ್ತು ಜನ ಅಪ್ಪಾಜಿ.
ಯಾಕಂದ್ರೆ ನೀವೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟಿದೆ, ಇನ್ನೂ ಸ್ವಲ್ಪ ನಿಮ್ಮ ಸಾಲ ಪೆಂಡಿಂಗ್ ಇದೆ. ಅದಕ್ಕೆ ನಿಮ್ದು ಅತಿ ಶೀಘ್ರದಲ್ಲಿ ಇನ್ನೂ ಒಂದು ಪವಾಡ ಆಗುತ್ತೆ ಅಂತ ಹೇಳಿದೀನಿ.
ನನ್ನ ಸಾ ಹಾ ಅಪ್ಪಾಜಿ
ಮೂರ್ ಜನಕ್ಕೆ ಊಟ ಕೊಡ್ಸು ಅಂತ ಹೇಳಿದಾಗ ಮೂರ್ ಜನಕ್ಕೆ ಊಟ ಕೊಡಿಸಿದೀರಾ.
ನಿಜ
ಆಲ್ರೆಡಿ ಮತ್ತೆ ಇನ್ನೂ ಒಂದು ಬಿಲ್ ಕ್ಲಿಯರ್ ಆಗೋದಿತ್ತು, ಅದೇ ಮುಖಾಂತರ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಹೌದಪ್ಪಾಜಿ, ಹೌದು ಹೌದು
ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ದು ಒಂದು ಅದ್ಭುತವಾದಂತಹ ಪವಾಡ ನಡೆಯುತ್ತೆ. ಆ ಪವಾಡ ನಡೆದ ಮೇಲೆ ನನಗೆ ಫೋನ್ ಮಾಡ್ಬೇಕು ನೀವು.
ಹೌದು. ಆಲ್ರೆಡಿ ಪವಾಡಗಳು ನಡೆದ್ವು ಅಪ್ಪಾಜಿ.
ನಡೆದ್ವಾ?
ಹಾ ಇಷ್ಟೆಲ್ಲ ನಡೆದವಲ್ಲ ಅಪ್ಪಾಜಿ ಮತ್ತೆ.
ಏ ಇನ್ನು ನಡೆಯುತ್ತೆ, ಇನ್ನೂ ಒಂದು ದೊಡ್ಡ ಅದ್ಭುತವಾದಂತ ಪವಾಡ ನಡೆಯುತ್ತೆ ನಿಮ್ದು.
ಅದೇ ಅದೇ ಇದೊಂದು ಚಮ ಆದ್ರೆ ಇಷ್ಟೇ ಅಪ್ಪಾಜಿ, ಇಷ್ಟೇ ಅಪ್ಪಾಜಿ, ನೀವು ಮಾಡಿದ ನೀವು ಹೇಳ್ಕೊಟ್ಟಂತ ವ್ರತ ಯಾರು ನಿಜವಾಗ್ಲೂ ಸುಮ್ನೆ ಮನ್ಸಿಲ್ದ ಮಾಡಿದ್ರು ಅದು ಸಕ್ಸಸ್ ಆಗಿದೆ.
ಇವಾಗ ನೋಡಿ, ನಾಲ್ಕು ಕೋಟಿ ಒಡೆಯ ಇವಾಗ ನೀವು. ಹ್ಮ್. ಹ್ಮ್.
ಬಟ್ ಅಲ್ಲಿ ಏನೋ ದಾರಿ ತೋರಿಸ್ತಾನೆ ಅವ್ನು ತಾನೇ ಬರ್ತಾ ಬರ್ತಾ. ಆದ್ರೆ ಭಕ್ತಿಯಿಂದ ಮಾತ್ರ ಮಾಡಿದ್ರೆ ಅವ್ರು ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದು ನನ್ನ ಒಂದು ನಿದರ್ಶನ.
ಹ್ಮ್. ಹಾ, ಅಷ್ಟೇ ಅಷ್ಟೇ.
ಹಾ ನೀವು ಬಾಳೆಹಣ್ಣು ತಂದು ಇಡ್ಬೋದು, ಹೂವಿನ ಅಲಂಕಾರ ಮಾಡ್ಬೋದು, ತುಪ್ಪದ ಅಭಿಷೇಕ ಅಷ್ಟು ಎಷ್ಟೋ ಖರ್ಚು ಮಾಡಿ ಮಾಡ್ಬೋದು.
ಹ್ಮ್.
ಅಷ್ಟು ಮಾಡ್ದೇನೆ ಬರೀ ಕೇವಲ ಒಂದೇ ಒಂದು ಹೂವು ಇಟ್ಟು ಆ ಒಂಬತ್ತು ಆರು ದಿನ ಬೆಳಗಿದ್ರೆ ಅವನ್ ಭಕ್ತಿ ಇರ್ಬೇಕಲ್ಲಿ.
ಹ್ಮ್.
ಭಕ್ತಿ ಇತ್ತು ಅಂದ್ರೆ ಸಾಕಪ್ಪಾಜಿ, ಎಲ್ಲಾನು ಸಿಕ್ಬಿಡ್ತಾನ.
ಹೌದು, ಖಂಡಿತ ಖಂಡಿತ, ಅಷ್ಟೇ ಸ್ವಾಮಿ ಜೀವನ.
ಹ್ಮ್ ಭಕ್ತಿ ಇಲ್ಲ ಅಂದ್ರು ಇದೇನ್ ಪ್ರೊಸೀಜರ್ ಮಾಡಾಕತ್ತೀವಲ್ಲ ಅಪ್ಪಾಜಿ, ಅದು ತಾನಾಗಿ ಭಕ್ತಿ ಕರ್ಕೊಂಡು ಹೋಗ್ತಪ್ಪಾಜಿ.
ಹ್ಮ್. ಹೌದು ಹೌದು.
ನೀವು ಮಾಡೋ ದಾರಿ ಹೆಂಗಿದೆ ಅಪ್ಪಾಜಿ, ಎಷ್ಟೋ ಜನ ಕೇಳ್ತೀರಾ ಒಂಬತ್ತು ಮಾಡಂತ. ಫಸ್ಟ್ ದಿನ ಏನೋ ಮಾಡ್ತಿರ್ಬೋದು, ಎರಡನೇ ದಿನ ಏನೋ ಮಾಡ್ತಿರ್ಬೋದು, ಮಾಡ್ತಾ ಮಾಡ್ತಾ ಅವರೇ ಚೇಂಜ್ ಹಾಕೊಂತ ಹೋಗ್ಬಿಡ್ತಾರೆ.
ಹ್ಮ್. ಹೌದು ಹೌದು.
ಹಾ ಅವ್ರದ್ದು ದೈವನೂ ಚೇಂಜ್ ಹಾಕೊಂತ ಹೋಗ್ಬಿಡುತ್ತೆ. ಆದ್ರೆ ಇದು ಶಕ್ತಿ ರಾಯರ್ದಪ್ಪಾಜಿ.
ಶಕ್ತಿ, ಹೌದು, ಸತ್ಯ.
ಎಲ್ಲಾ ಕಡೆ ಹೋಗಿ ಪೂಜೆ ಮಾಡಿದ್ರೆ ಅಷ್ಟು ಎಲ್ಲಿ ಒಲಿಯಕ್ಕ ಆಗಲ್ಲ ಯಾವ್ದು ಏನು. ಬಟ್ ಇದು ಏನ್ ಮಾಡುತ್ತೆ, ತಾನೇ ಸೆಳ್ಕೊಂಡು ಕರ್ಕೊಂಡು ಹೋದಂಗ ಅಪ್ಪಾಜಿ.
ನೋಡಿ,
ಇದನ್ನು ಪುಣ್ಯ ಬೇಕೇನಂತೇನ ಅಪ್ಪಾಜಿ ಕೆಲಸ ಈ ಪೂಜೆ ಮಾಡ್ಬೇಕಾದ್ರೆ.
ಹೌದು.
ಹಾ
ಆ, ಖಂಡಿತ ಸ್ವಾಮಿ, ತುಂಬಾ ಖುಷಿ ಆಯ್ತು. ಮತ್ತೆ ನಿಮಗೆ ಬಿಡುವಿದ್ದಾಗ ಕರೆ ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಅಪ್ಪಾಜಿ ನೀವು ಬರೋದ್ ಯಾವಾಗ?
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಹಾ
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಯರಿದ್ದಾರೆ ಅಪ್ಪಾಜಿ. ಜೈ ಶ್ರೀರಾಮ್ ಅಪ್ಪಾಜಿ. ಅಪ್ಪಾಜಿ ಮತ್ತೆ ಬಿಡುವಿದ್ದಾಗ ಫೋನ್ ಮಚ್ಚ ಅಪ್ಪಾಜಿ, ಏನಾದ್ರು ಶಿಷ್ಯಾಗ ನೆನ್ಸ್ಕೋತೀರಿ.
ಖಂಡಿತ ಸ್ವಾಮಿ. <laughs>